Good morning friends, welcome back to my channel Sneha Sangama. ಈ ದಿನ ಸಹ ನೀವು ಪೂಜೆಯ ಒಂದು ವ್ಲಾಗನ್ನು ನೋಡ್ತಾ ಇದ್ದೀರಿ. ಅಂದರೆ ಅಮ್ಮು ಪೂಜೆ ಮಾಡ್ತಾ ಇದ್ದಾಳೆ. ಯಾತಕ್ಕೋಸ್ಕರ ಪೂಜೆ ಮಾಡ್ತಾ ಇದ್ದಾಳೆ ಅಂತ ಹೇಳಿ ಮುಂದಕ್ಕೆ ನೀವು ತಿಳ್ಕೊಳ್ತಾ ಹೋಗ್ತೀರಿ. ಈ ದಿನ ನೀವು ಈಗಾಗಲೇ ತಮ್ನೇಲಲ್ಲಿ ನೋಡಿರ್ಬೋದು, ಮಗಳಿಗೋಸ್ಕರ ಒಂದು ನಾವು ಲಾಂಗ್ ಜರ್ನಿಯನ್ನು ಮಾಡ್ತಾ ಇದ್ದೀನಿ ಅಂತ ಹೇಳಿ. ಯಾತಕ್ಕೋಸ್ಕರ ಲಾಂಗ್ ಜರ್ನಿ ಮಾಡ್ತಾ ಇದ್ದೀನಿ ಏನು ಅಂತ ನಿಮಗೆಲ್ಲ ವಿವರಗಳನ್ನು ಕೂಡ ನಾನು ಈ ವ್ಲಾಗ್ನಲ್ಲಿ ಕೊಡ್ತಾ ಹೋಗ್ತೀನಿ. ಮಕ್ಕಳು ಸಣ್ಣವರಿದ್ದಾಗ ನಾವು ಎಷ್ಟು ಪ್ರೀತಿಯಿಂದ ಕಾಳಜಿಯಿಂದ ಅವ್ರನ್ನ ಬೆಳೆಸ್ತಾ ಇರ್ತೀವಿ, ಅವ್ರು ನಮ್ಮ ಜೊತೆನೇ ಇರ್ತಾರೆ ಯಾವಾಗಲೂ ಅಂತ ಹೇಳಿ ಅಂದ್ಕೊಳ್ತಿರ್ತೀವಿ. ಅವ್ರು ಕಾಟ ಕೊಟ್ಟಾಗ ಅಪ್ಪ ಇವ್ರು ಸ್ವಲ್ಪ ದೂರ ಹೋದರೆ ಸಾಕು ಅಂತ ಅಂದ್ಕೊಳ್ತಿರ್ತೀವಿ. ಆದರೆ ನಾವು ಬಯಸಲಿ ಬಯಸ್ದಲೇ ಇರಲಿ, ಅವರು ದೊಡ್ಡ ದೊಡ್ಡವ್ರು ಆಗ್ತಾ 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 ಅನೇಕ ಕಾರಣಗಳಿಂದ ಅವ್ರು ನಮ್ಮಿಂದ ದೂರ ಆಗ್ತಾ ಹೋಗ್ತಾರೆ. ಅದೇ ರೀತಿಯಲ್ಲಿ ಅಮ್ಮು ಕೂಡ ಇವತ್ತು ನಮ್ಮಿಂದ ಕೆಲವು ವರ್ಷಗಳ ಮಟ್ಟಿಗೆ ದೂರ ಹೋಗ್ತಾ ಇದ್ದಾಳೆ. ನೋಡಿ, ಅವಳ ಬ್ಯಾಗೇಜ್ ಎಲ್ಲ ರೆಡಿಯಾಗಿದೆ. ಎಲ್ಲಿಗೆ ಹೋಗ್ತಿದ್ದಾಳೆ ಅಂತ ಹೇಳಿ ನೋಡಿ, ಅವ್ರ ಅಣ್ಣ ಅಂದರೆ ತೇಜಸ್ವಿ, ನನ್ನ ತಂಗಿ ಮಗ, ಬ್ಯಾಗ್ನೆಲ್ಲ ಕಾರ್ಗೆ ಡಿಕ್ಕಿನಲ್ಲೆಲ್ಲ ಇಡ್ತಾ ಇದ್ದಾರೆ ಅವರು ತೇಜು ಮತ್ತು ನನ್ನ ಮಗ ಹರ್ಷಿತ್ ಇಬ್ಬರೂ. ಹರ್ಷಿತ್ತು ಕ್ಯಾಮ್ರಾ ಮುಂದೆ ಬರೋದಕ್ಕೆ ಕಂಫರ್ಟಬಲ್ ಇಲ್ಲ, ಹಾಗಾಗಿ ಅವ್ನು ಬರೋದಿಲ್ಲ ಜಾಸ್ತಿ. ನಾವು ಈ ಥರ ಎಲ್ಲನೂ ಲಗೇಜೆಲ್ಲ ಇಟ್ಕೊಂಡು ನಾನು, ನನ್ನ ಹಸ್ಬೆಂಡು ಮತ್ತು ಮಗಳು ಮೂರು ಜನನೂ ಸಹ ಹೊರಟ್ವಿ. ಹೋಗೋದಕ್ಕೆ ಮೊದಲು ದೇವರ ಆಶೀರ್ವಾದ ಪಡ್ಕೋಬೇಕು ಅಂತ ಹೇಳಿ ನಮ್ಮ ಮನೆ ದೇವರು ಶೆಟ್ಟಿಹಳ್ಳಿ ಆಂಜನೇಯ ಸ್ವಾಮಿ ಆ ದೇವಸ್ಥಾನಕ್ಕೆ ಬಂದ್ವಿ. ಶೆಟ್ಟಹಳ್ಳಿ ಆಂಜನೇಯ ಸ್ವಾಮಿ ಅಷ್ಟೇ ಅಲ್ಲದೆ ತಿಪಟೂರಿನ ಬಳಿ ಇರುವಂತಹ ಕೆರೆಗೋಡು ಶಂಕರಲಿಂಗ ಸ್ವಾಮಿ ಸಹ ನಮ್ಮ ಮನೆ ದೇವರು. ಅದು ದೂರ ಇರೋದ್ರಿಂದ ಇದು ನಮ್ಮ ಮನೆ ತುಂಬ ಹತ್ತಿರ ಇದೆ, ತುಮಕೂರಿನಲ್ಲೇ ಇದೆ. ಹಾಗಾಗಿ ಬಂದ್ವಿ ದೇವಸ್ಥಾನಕ್ಕೆ. ಆದರೆ ಇದಾಗಲೇ ದೇವಸ್ಥಾನ ಕ್ಲೋಸ್ ಆಗಿತ್ತು. ಆದರೂ ಕೂಡ ದೇವರ ಒಂದು ಕಿಟಕಿಯಿಂದನೇ ದೇವರ ದರ್ಶನ ಮಾಡಿಕೊಂಡು ಕರ್ಪೂರ ಬೆಳಗಿಸಿ ಯಾವುದೇ ರೀತಿ ತೊಂದರೆ ಇಲ್ಲದಂತೆ ಯಶಸ್ವಿಯಾಗಿ ವಿದ್ಯಾಭ್ಯಾಸವನ್ನು ಮುಗಿಸ್ಕೊಂಡು ಬರುವಂತೆ ಆಶೀರ್ವದಿಸು ಭಗವಂತ ಅಂತ ಬೇಡಿಕೊಂಡು ನಾನು, ನನ್ನ ಮನೆಯವರು ಮತ್ತು ಮಗಳು ಎಲ್ಲನೂ ಕೂಡ ಹೊರಟ್ವಿ. ಭಗವಂತನ ಆಶೀರ್ವಾದವೇ ಮಳೆಯ ರೂಪದಲ್ಲಿ ಬಂತೇನೋ ಅನ್ನೋ ರೀತಿಯಲ್ಲಿ ತುಮಕೂರಿಂದನೇ ಮಳೆ ಸ್ಟಾರ್ಟ್ ಆಯಿತು. ಮಳೆ ಬಂತು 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 ಅಂತ ಅಂದರೆ ಇನ್ನು ಹೇಳಬೇಡಿ, ನಾವು ತುಮಕೂರಿಂದ ಧರ್ಮಸ್ಥಳಕ್ಕೆ ಹೋಗೋವರೆಗೂ ಸಹ ಮಳೆ ಬರ್ತಾನೇ ಇತ್ತು. ನಿಮಗೀಗ ಅನ್ನಿಸ್ತಾ ಇರ್ಬೋದು, ಹೋ ಎಲ್ಲಿಗೆ ಹೋದ್ರಪ್ಪ ಇವರು ಅಂತ ಹೇಳಿ. ಹೌದು, ನಾವು ಧರ್ಮಸ್ಥಳದ Shri Manjunatheshwara pre university college Ujire, ಇಲ್ಲಿನ ಒಂದು ಪ್ರೀ ಯೂನಿವರ್ಸಿಟಿ ಕಾಲೇಜ್ ಅಂದರೆ ಪಿ ಯು ಕಾಲೇಜ್ಗೆ ಅಮ್ಮನ ಅಂದರೆ ವರ್ಷನ ನಾವು ಸೇರಿಸಿದ್ವಿ. ನೋಡಿ, ಇವಾಗ ನಾವು ಅಲ್ಲೆಲ್ಲನೂ ಮುಗಿಸ್ಕೊಂಡು ಧರ್ಮಸ್ಥಳದ ಒಂದು ಘಾಟ್ ಸೆಕ್ಷನ್ಗೆ ಎಂಟ್ರಿ ಆಗ್ತಾ ಇದ್ದೀವಿ. ನೋಡಿ ಯಾವ ರೀತಿ ಅಲ್ಲಿಂದನೇ ಹಸಿರು ಅನ್ನೋದು ಪ್ರಾರಂಭ ಆಗೋಯ್ತು. ನನಗಂತೂ ಹಸಿರು ಕಾಣಿಸ್ಬಿಟ್ರೆ ನಾನು ಮೈ ಮರೆತು ಬಿಡ್ತೀನಿ, ಅಷ್ಟರ ಮಟ್ಟಿಗೆ ನನಗೆ ಹಸಿರು ಅಂದರೆ ತುಂಬ ಇಷ್ಟ. ಮಳೆ ಸ್ವಲ್ಪ ಇಲ್ಲಿ ಗ್ಯಾಪ್ ಕೊಟ್ಟಿದೆ.
ನಾವು ಕುಶಾಲನಗರದಲ್ಲಿ ನೈಟು ಬಹುಶಃ ಒಂದು ಎಂಟು ಎಂಟೂವರೆ ಅನಿಸುತ್ತೆ ಹೋದ್ವಿ. ಲೈಟಾಗಿ ತಿನ್ನೋಣ ಅಂತ ಹೇಳ್ಬಿಟ್ಟು ಅಮ್ಮು ದೋಸೆ ತಿಂತು, ಮತ್ತು ನಾನು ಪರೋಟ ತಿಂದೆ. ಮತ್ತು ಹಸ್ಬೆಂಡ್ ಏನೂ ತಿನ್ನಲಿಲ್ಲ, ಯಾಕೆಂದರೆ ನೆಕ್ಸ್ಟು ಘಾಟ್ ಸೆಕ್ಷನ್ ಸ್ಟಾರ್ಟ್ ಆಗೋದ್ರಿಂದ ಅವ್ರಿಗೆ ಡ್ರೈವಿಂಗು ಸ್ವಲ್ಪ ಕ ಭಯ ಆಗ್ತಿತ್ತು. ಯಾಕೆಂದರೆ ಅವ್ರು ಇಲ್ಲಿವರೆಗೂ ಘಾಟ್ ಸೆಕ್ಷನಲ್ಲಿ ಡ್ರೈವಿಂಗ್ ಮಾಡೇ ಇರಲಿಲ್ಲ. ಮತ್ತು ರಾತ್ರಿ ಹೊತ್ತು ಡ್ರೈವ್ ಮಾಡೋದು ಇನ್ನೂ ಕಷ್ಟ ಅಂತ ಹೇಳಿ ಹೇಳ್ತಿದ್ರು. ಆದರೆ ಅವರ ಒಂದು ಡ್ರೈವಿಂಗ್ ಕೇಪಬಿಲಿಟಿಗೆ ಪರೀಕ್ಷೆ ಏನೋ ಅನ್ನೋ ರೀತಿಯಲ್ಲಿ ಮಳೆನೂ ಬಂತು, ಮತ್ತು ರಾತ್ರಿ ಕತ್ತಲೂ ಆಗಿತ್ತು. ಅದ್ರ ಜೊತೆಗೆ ಅವ್ರು ಓಡಿಸ್ತಿದ್ದಿದ್ದು ಘಾಟ್ ಸೆಕ್ಷನಲ್ಲಿ. ವೆಹಿಕಲ್ ಹೇಗೆ ಬರ್ತಿದ್ವು ಅಂತ ಅಂದರೆ ರೋಡ್ ಚಿಕ್ಕದು, ಅದರಲ್ಲಿ ವೆಹಿಕಲ್ ಆಪೋಸಿಟ್ಟು ಬರ ಬರ ಅಂತ ಲಾರಿಗಳು, ಬಸ್ಗಳು ಹೀಗೆಲ್ಲ ಬರ್ತಿದ್ವು. ನಾವು ಮಂಜುನಾಥೇಶ್ವರನ ಮೇಲೆ ಭಾರ ಹಾಕಿ ಹೋಗ್ತಾ ಇದ್ವಿ. ಒಟ್ಟಿನಲ್ಲಿ ಒಳ್ಳೆ ಒಂದು ಅನುಭವ ಅಂತ ಹೇಳ್ಬೋದು, ಒಂಥರ ಅಡ್ವೆಂಚರಸ್ ಅಂತ ಹೇಳಿ. ನಾನು ಅಮ್ಮಗೆ ಹೇಳ್ತಾ ಇದ್ದೆ, ನೋಡಿ ನೀನು ವಂಡರ್ಲಾದಲ್ಲಿ ವಾಟರ್ ಗೇಮ್ ಬೇರೆ ಡ್ರೈ ಗೇಮ್ ಬೇರೆ ಅಂತ ಆಡ್ತಿದ್ದೆ, ಇಲ್ಲಿ ವಾಟರ್ ಗೇಮು ಡ್ರೈ ಗೇಮ್ ಎರಡು ಒಟ್ಟೊಟ್ಟಾಗಿ ಬಂದ್ಬಿಟ್ಟಿದೆ ಅಂತ ಹೇಳಿ. ಅಂದರೆ ತುಂಬ ಚೆನ್ನಾಗಿ ಅನ್ನಿಸ್ತು, ಒಳ್ಳೆ ಒಂದು ಎಕ್ಸ್ಪೀರಿಯಂತ ಅನ್ನ ಎಕ್ಸ್ಪೀರಿಯನ್ಸ್ ಅಂತ ಅನ್ನಿಸ್ತು. ನಮ್ಮ ಮನೆಯವರು ಈ ಒಂದು ಡ್ರೈವಿಂಗ್ ಪರೀಕ್ಷೆಯಲ್ಲಿ ಯಶಸ್ವಿಯಾಗಿಯೇ ಪಾಸಾದರು. ನಮ್ಮನ್ನೆಲ್ಲ ಕ್ಷೇಮವಾಗಿ ಧರ್ಮಸ್ಥಳವನ್ನು ಮುಟ್ಟಿಸಿದ್ರು. ಉಜಿರೆ ಧರ್ಮಸ್ಥಳದಿಂದ ಒಂದು ಮೂರ್ನಾಲ್ಕು ಕಿಲೋಮೀಟ್ರ್ ದೂರದಲ್ಲಿದೆ. ಹಾಗಾಗಿ ನಾವು ಧರ್ಮಸ್ಥಳಕ್ಕೆ ಹೋಗಿ ಅಲ್ಲಿ ಉಳ್ಕೊಂಡು ಭಗವ ದೇವ್ರ ದರ್ಶನವನ್ನು ಮಾಡಿಕೊಂಡು ನಂತರ ಬೆಳಗ್ಗೆ ಹೋಗೋಣ ಅಂತ ಹೇಳಿ ಅಂದ್ಕೊಂಡು ನಾವು ಧರ್ಮಸ್ಥಳಕ್ಕೆ ಬಂದ್ವಿ. ನೋಡಿ, ಧರ್ಮಸ್ಥಳಕ್ಕೆ ಎಂಟ್ರ್ ಆಗ್ತಾ ಇದ್ದೀವಿ. ನಾನು ಆವಾಗಲೇ ಹೇಳಿದ್ನಲ್ವ, ಅಂದರೆ ಹಿಂದಿನ ವ್ಲಾಗ್ಗಳಲ್ಲಿ ಹೇಳಿದ್ನಲ್ವ, ಧರ್ಮಸ್ಥಳ ಅಂತೂ ಈಗ ತುಂಬ ಕ್ರೌಡೆಡ್ ಆಗೋಗ್ಬಿಟ್ಟಿದೆ. ಅಲ್ಲಿ ನಮಗೆ ವಸತಿ ನಿಲಯಗಳಲ್ಲಿ ರೂಮ್ ಸಿಗೋದೇ ತುಂಬ ಅಂದರೆ ತುಂಬ ಕಷ್ಟ ಆಗಿದೆ. ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ. ನೋಡಿ ಎಷ್ಟು ಜನ ಇದ್ದಾರೆ ಅಂತಂದರೆ, ಇವಾಗ ಸಮಯ ಎಷ್ಟಾಗಿದೆ ಅಂದರೆ ಸುಮಾರು ಹನ್ನೆರಡೂವರೆ ಸಮಯ ಆಗಿದೆ. ಆದರೂ ಧರ್ಮಸ್ಥಳ ತುಂಬ ಫುಲ್ ಎಚ್ಚರವಾಗಿದೆ. ನೋಡಿ, ಶಿವನ ಒಂದು ದರ್ಶನ ಮಾಡ್ಕೊಳ್ಳಿ. ಫುಲ್ ಎಚ್ಚರವಾಗಿತ್ತು. ಅವಾಗ್ಲೂ ಸಹ ಎಲ್ಲ ಅಂಗಡಿ ಮಳಿಗೆಗಳೆಲ್ಲ ಓಪನ್ ಇದ್ವು. ಜನರೆಲ್ಲ ಹಗಲಲ್ಲಿ ಓಡಾಡದಷ್ಟೇ ದಟ್ಟಣೆಯಿಂದ ರಾತ್ರಿ ಹನ್ನೆರಡೂವರೆನಲ್ಲೂ ಸಹ ಓಡಾಡ್ತಾ ಇದ್ರು. ನಾವೆಲ್ಲ ವಸತಿ ಗೃಹಗಳನ್ನು ನೋಡ್ತಾ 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 ಹೋದ್ವಿ. ಎಲ್ಲ ಕಡೆ ಎಲ್ಲ ಭರ್ತಿಯಾಗಿದೆ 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 ಅನ್ನೋಂತಹ ಬೋರ್ಡೇನೆ ಕಾಣಸಿಗ್ತಾ ಇತ್ತು. ಏನಪ್ಪ ನಾವು ಯಾವಾಗ ಬಂದರೂ ಹೀಗೆ ಆಗ್ತಿದೆ, ಏನು ಮಾಡೋದು? ನಮಗೆ ಧರ್ಮಸ್ಥಳದಲ್ಲಿ ಒಂದು ರಾತ್ರಿ ಉಳ್ಕೊಂಡು ಈ ಒಂದು ಒಂದು ಪುಣ್ಯ ಭೂಮಿ ಅಲ್ವಾ ಅದು, ಅಲ್ಲಿ ನಾವು ಒಂದಿನ ಇರೋದು ಕೂಡ ನಮ್ಮ ಪುಣ್ಯನೇ, ನಮ್ಗೆ ಅವಕಾಶನೇ ಆಗ್ತಿಲ್ವಲ್ಲ ಅಂತ ಹೇಳಿ ಮನಸ್ಸಿಗೆ ತುಂಬ ಬೇಜಾರಾಗ್ತಾಯಿತ್ತು. ನೋಡಿ, ಎಲ್ಲ ಅಂಗಡಿಗಳೆಲ್ಲ ಓಪನ್ ಇದೆ, ಜನರು ಶಾಪಿಂಗ್ ಮಾಡೋರು ಕೂಡ ಆ ಸಮಯದಲ್ಲೂ ಮಾಡ್ತಾನೇ ಇದ್ದರು. ದೇವಸ್ಥಾನವನ್ನು ಅಂದರೆ ಈ ಸರಿ ಅಂತೂ ತುಂಬ ಅಂದರೆ ತುಂಬ ಜಾಸ್ತಿ ಜನ ಇದ್ದರು. ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳು ಬರೋರು ಇದ್ದರು ನೆಕ್ಸ್ಟ್ ಡೇ. ಹಾಗಾಗಿ ಧರ್ಮಸ್ಥಳ ತುಂಬಿ ತುಳುಕ್ತಿತ್ತು ಅಂತಲೇ ಹೇಳ್ಬೋದು. ಅಷ್ಟರ ಮಟ್ಟಿಗೆ ಅಲ್ಲಿ ಜನದಟ್ಟಣೆ ಇತ್ತು. ದೇವಸ್ಥಾನದ ದರ್ಶನಕ್ಕಂತೂ ಹೋಗೋಕ್ಕೆ ಸಾಧ್ಯ ಇರಲಿಲ್ಲ. ನೋಡಿ, ಅಂಗಡಿಗಳೆಲ್ಲನೂ ಹನ್ನೆರಡು ಸಮಯ ಏನು ಕಮ್ಮಿ ಅಲ್ಲ, ಹನ್ನೆರಡೂವರೆ ಅಥವಾ ಒಂದು ಗಂಟೆ ಹತ್ತತ್ರ ಆಗಿತ್ತು. ಈ ರೀತಿಯಲ್ಲಿ ತುಂಬ ಜನರು ಅವಾಗಲೂ ಕೂಡ ಓಡಾಡ್ತಾನೆ ಇದ್ದರು. ದೇವಸ್ಥಾನವನ್ನು ನೋಡ್ತಾ ಇರ್ಬೋದು ನೀವೀಗ.
ಒಳ್ಳೆ ವಿದ್ಯುತ್ ಅಲಂಕಾರವನ್ನು ಮಾಡಿದ್ದಾರೆ ವಿದ್ಯುತ್ ದೀಪಗಳಿಂದ, ಚೆನ್ನಾಗಿತ್ತು. ಅಲ್ಲೊಂದು ನಮಸ್ಕಾರ ಹಾಕ್ಕೊಂಡು ಮುಂದಕ್ಕೆ ಹೊರಟ್ವಿ. ಮುಂದಕ್ಕೆ ಹೊರಟು ನೇತ್ರಾವತಿನಲ್ಲಿ ಏನಾದರೂ ನಮಗೆ ರೂಮ್ ಸಿಗ್ಬೋದಾ ಅಂತ ಹೇಳಿ ಮತ್ತು ಅಲ್ಲಿ ಬಂದ್ವಿ. ನೋಡಿ ಎಲ್ಲ ರೂಮೆಲ್ಲ ಫಿಲಪ್ ಆಗಿ ಜನಗಳು ಈ ರೀತಿಯಲ್ಲಿ ಎಲ್ಲ ಕಡೆ ಅಲ್ಲಿ ಚಾಪೆ ಕೊಡ್ತಿರ್ತಾರೆ. ಧರ್ಮಸ್ಥಳಕ್ಕೆ ನಾ ಸಾಮಾನ್ಯವಾಗಿ ಎಲ್ಲರೂ ಹೋಗೇ ಇರ್ತೀರಿ, ಅಲ್ಲಿ ಚಾಪೆ ಕೊಡ್ತಾರೆ. ರೂಮ್ ಸಿಗಲಿಲ್ಲ ಅಂದರೆ ಆ ರೀತಿ ಚಾಪೆ ಹಾಕ್ಕೊಂಡೆಲ್ಲ ಮಲ್ಕೊಂಡಿದ್ರು. ಬಟ್ ನಮ್ಮ ಕೈಲಿ ಆಗಲ್ಲ ಅಂತ ನಾವು ಮತ್ತೆ ಉಜಿರೆಗೆ ಬಂದ್ವಿ. ಉಜಿರೆಗೆ ಬಂದು ಅಲ್ಲಿ ಒಂದು ಲಾಡ್ಜ್ನಲ್ಲಿ ಉಳ್ಕೊಂಡ್ವಿ. ಬೆಳಗ್ಗೆ ಎದ್ದಾಗ ಲಾಡ್ಜ್ನಿಂದ ಕಂಡು ಬಂದಂತಹ ದೃಶ್ಯ ಇದು. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ರಾತ್ರಿ ಎಲ್ಲ ಮಳೆ ಬರ್ತಿತ್ತು, ಬೆಳಗ್ಗೆ ಒಂದು ರೀತಿ ಮಂಜು ಕವಿದಂತಹ ವಾತಾವರಣ, ಅಡಿಕೆ ತೋಟ ಎಲ್ಲನೂ ಕೂಡ ನೋಡಿದ ತಕ್ಷಣ ಕಣ್ಣಿಗೆ ಮನಸ್ಸಿಗೆ ಮುದ ಕೊಡೋ ರೀತಿಯಲ್ಲಿತ್ತು. ತುಂಬ ಸಂತೋಷ ಆಯಿತು ಅದನ್ನು ನೋಡಿ. ಆದರೆ ನನಗೇನು ಅಷ್ಟು ಲಾಡ್ಜಲ್ಲೆಲ್ಲ ಉಳ್ಕೊಳ್ಳೋದು ಇಷ್ಟ ಆಗೋದಿಲ್ಲ, ಆದರೆ ಅನಿವಾರ್ಯ ಒಂದೊಂದು ಸರಿ ಏನೂ ಮಾಡೋದಕ್ಕಾಗಲ್ಲ, ಉಳ್ಕೊಳ್ಳೇಬೇಕಾದಂತಹ ಪರಿಸ್ಥಿತಿ ಬರುತ್ತೆ. ಆದ್ರೂ ಏನೇ ನಿಮ್ಮ ಮಲೆನಾಡಿನ ಜನ ಪುಣ್ಯವಂತರು ಕಣ್ರಿ. ನೋಡಿ ಎಂತಹ ಸುಂದರವಾದ ದೃಶ್ಯವನ್ನು ಅವ್ರು ದಿನಾ ಬೆಳಗ್ಗೆ ನೋಡ್ತಾರಲ್ವ. ನಾವೆಂದೋ ಅಪರೂಪಕ್ಕೆ ಅದನ್ನು ನೋಡೋದಕ್ಕೆ ಅಂತ ಹುಡ್ಕೊಂಡು ಹೋಗ್ತೀವಿ, ಆದರೆ ಅವ್ರಿಗೆ ದಿನಾ ನೋಡೋದಕ್ಕೆ ಸಿಗುತ್ತೆ. ಈಗ ನೀವು ನೋಡ್ತಿರೋಂತಹ ತೋಟ ಅಮ್ಮನ ಸೇರ್ಸೋಕ್ಕೆ ಹೋಗಿದ್ದೀವಲ್ಲ college, pre new university college, ಅದ್ರ ಪಕ್ಕದಲ್ಲಿರೋಂತಹ ತೋಟ. ನೋಡಿ ನಾವಿಲ್ಲೇ ಕಾರನ್ನೆಲ್ಲ ಪಾರ್ಕ್ ಮಾಡಿದ್ವಿ. ನೋಡಿ ಪಕ್ಕದಲ್ಲೆಲ್ಲ ಸುತ್ತನೂ ಕೂಡ ಈ ರೀತಿ ತೋಟ ಇದೆ. ಹಸಿರಿನ ಮಧ್ಯದಲ್ಲಿ ಮಕ್ಕಳು ಕಲಿಯೋದಕ್ಕೆ ಅವಕಾಶ ಇದೆ. ಇದು ಕಾಲೇಜಿನ ಹಿಂಭಾಗದ ನೋಟ ನೀವು ನೋಡ್ತಿರೋದು, ಅದು ಸಹ ಒಂದು ಕ್ಲಾಸು. ಇಲ್ಲೆಲ್ಲಾನು ಜೆರಾಕ್ಸ್ ಎಲ್ಲ ಇತ್ತು. ನಮ್ಮ ನನ್ನ ಹಸ್ಬೆಂಡ್ ಸ್ವಲ್ಪ ಜೆರಾಕ್ಸ್ ಮಾಡಿಸ್ಬೇಕು ಅಂತ ಹೇಳಿ ಅಲ್ಲಿ ಜೆರಾಕ್ಸ್ ಮಾಡಿಸ್ತಾ ಇದ್ದಾರೆ. ನೋಡಿ ಕಾಲೇಜಿನ ಹಿಂಭಾಗದಲ್ಲೂ ಕೂಡ ಈ ರೀತಿ ತೋಟವನ್ನು ಬೆಳೆಸಿದ್ದಾರೆ. ಅಲ್ಲಿರೋದೆಲ್ಲ ವಾಶ್ರೂಮ್ಸು. ವಾಶ್ರೂಮ್ ಇದ್ದರೂ ಕೂಡ ಅಲ್ಲಿನೂ ಕೂಡ ಅವರು ಅಷ್ಟರ ಮಟ್ಟಿಗೆ ಹಸಿರನ್ನು ಮೇಂಟೈನ್ ಮಾಡಿದ್ದಾರೆ. ಅಷ್ಟು ರೀತಿಯಲ್ಲಿ ಲಾನ್ ಎಲ್ಲ ಬೆಳೆಸಿ, ಗಿಡಗಳನ್ನೆಲ್ಲ ಬೆಳೆಸಿ ನೋಡೋದಕ್ಕೆ ತುಂಬ ಕಣ್ಣಿಗೆ ಹಬ್ಬ ಅಂತ ಹೇಳಿ ಅನ್ನಿಸ್ತಿತ್ತು. ನಿಮಗೆ ಆಶ್ಚರ್ಯ ಆಗ್ಬೋದು, ನಾನು ನಿಮ್ಗೆ ನಿಜವಾಗ್ಲೂ ಹೇಳ್ತೀನಿ, ಎಷ್ಟೋ ಜನಕ್ಕೆ ಗೊತ್ತಿರೋದಿಲ್ಲ. ನೋಡಿ ಉಜಿರೆನಲ್ಲಿ ಇದೆಯಲ್ವ ಈ ಕಾಲೇಜು, ಈಗಂತೂ ಪಿ ಯು ಸಿ ಅನ್ನೋದು ಒಂದು ದಂಧೆ ಆಗೋಗ್ಬಿಟ್ಟಿದೆ. ಎಷ್ಟೊಂದು ಲಕ್ಷ ಲಕ್ಷ ರು ರೂಪಾಯಿಗಳನ್ನ ಎಳಿತಾ ಇದ್ದಾರೆ. ಇಲ್ಲಿ ಎಷ್ಟು ಕಡಿಮೆ ಇದೆಯಪ್ಪ ಫೀಸು ಅಂತ ಹೇಳಿದ್ರೆ ನೀವು ಕೇಳಿದ್ರೆ ನಿಜಕ್ಕೂ ಆಶ್ಚರ್ಯ ಪಡ್ತೀರಾ. ಕೇವಲ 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 ಇಪ್ಪತ್ತ್ಮೂರುವರೆ ಸಾವಿರ ಫೀಸ್ ಪರ್ ಇಯರ್. ಅಷ್ಟು ಫೀಸ್ಗೆ ನಮ್ಮ ಮಕ್ಕಳಿಗೆ ಅತ್ಯುತ್ತಮವಾದಂತಹ ಶಿಕ್ಷಣವನ್ನು ಕೊಡ್ತಾ ಇದ್ದಾರೆ ಫ್ರೆಂಡ್ಸ್. ನಿಮಗೂ ಕೂಡ ನಿಮ್ಮ ಪರಿಚಯದವರು ಅಥವಾ ನಿಮ್ಮ ಮಕ್ಕಳು ಯಾರಾದ್ರೂ ಪಿ ಯೂನಿವರ್ಸಿ ಅಂದರೆ ಪಿ ಯು ಸಿಗೆ ಸೇರಬೇಕು ಅನ್ನೋದಿದ್ದರೆ ಖಂಡಿತವಾಗ್ಲೂ ಇಲ್ಲಿ ನೀವು ಟ್ರೈ ಮಾಡಿ. ಅಲ್ಲಿ ಯಾವುದೇ ರೀತಿ ಜಾತಿ ಮತ ಯಾವುದೇ ರೀತಿ ಭೇದ ಭಾವ ಇಲ್ಲ. ಯಾರು ಹೋಗಿ ನಮ್ಮ ಮಕ್ಕಳನ್ನ ಅಡ್ಮಿಷನ್ ಮಾಡ್ಕೊಳ್ಳಿ ಅಂತಂದರೆ ಅವ್ರ ಸೀಟ್ ಇದ್ದರೆ ಖಂಡಿತವಾಗ್ಲೂ ಅಡ್ಮಿಷನ್ ಮಾಡ್ಕೊಳ್ತಾರೆ ಅಲ್ಲಿ. ಮತ್ತು ಹೇಳಿದ್ನಲ್ವ ವಸತಿ ಗೃಹ, ಅಲ್ಲಿನೂ ಕೂಡ ಹಾಸ್ಟೆಲ್ ಏನಿದೆ ಅದು ಕೂಡ ಅತ್ಯುತ್ತಮವಾಗಿದೆ. ಮುಂದೆ ನೀವು ಒಂದು ಈ ಒಂದು ವಿಡಿಯೋದಲ್ಲೇ ನೋಡ್ತಾ ಹೋಗ್ತೀರಿ. ನೋಡಿ ಕಾಲೇಜಿನ ಮುಂಭಾಗ ಇದು. ಕಾಲೇಜಿನ ಮುಂಭಾಗ ಕೂಡ ಎಷ್ಟು ಚೆನ್ನಾಗಿದೆ. ನಾವು ಲಕ್ಷ ಲಕ್ಷ ಹಣವನ್ನು ಕೊಟ್ಟು ಬೇರೆ ಬೇರೆ ಕಾಲೇಜಸ್ ಕೇಳ್ತೀವಲ್ವ, ನಾಲ್ಕು ಲಕ್ಷ, ಐದು ಲಕ್ಷ, ಎಂಟು ಲಕ್ಷ ಅಂತ ಹೇಳಿ. ಅಲ್ಲಿ ಖಂಡಿತವಾಗ್ಲೂ ಆ ಕಾಲೇಜಲ್ಲೂ ಇರೋದಿಲ್ಲ ಫೆಸಿಲಿಟಿ. ಅಷ್ಟು ಅತ್ಯುತ್ತಮವಾದಂತಹ ಫೆಸಿಲಿಟಿ ಈ ಕಾಲೇಜಿನಲ್ಲಿ ನಾನು ಕಂಡೆ. ಮತ್ತು ಅಷ್ಟು ಶಿಸ್ತು.
ಮತ್ತು ಅಷ್ಟೇ ಕ್ಲೆನ್ಲಿನೆಸ್ಸು ಎಲ್ಲನೂ ಕೂಡ ನಮಗೆ ಕಾಲೇಜಲ್ಲಿ ಕಾಣ್ಬಂತು. ಮಕ್ಕಳು ಯಾರು ನಿಜವಾಗ್ಲೂ ನಾನು ಓದಬೇಕು, ಏನಾದ್ರು ಸಾಧನೆ ಮಾಡಬೇಕು ಅನ್ನುವಂತಹ ಒಂದು ಡೆಡಿಕೇಶನಿಂದ ಹೋಗ್ತಾರೆ, ಅವ್ರಿಗೆ ನಿಜವಾಗ್ಲೂ ಕೂಡ ಇದು ಅತ್ಯಂತ ಉತ್ತಮವಾದ ವಿದ್ಯಾಲಯ ಅಂತ ಹೇಳಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಗೊತ್ತಲ್ವಾ, ಧರ್ಮಸ್ಥಳ ಉಜಿರೆ ಮಲೆನಾಡಿನ ಜನನೇ ಒಂದು ರೀತಿಯಲ್ಲಿ ಅವರು ಒಳಗೊಂದು ಹೊರಗೊಂದು ಇಲ್ದಲೇ ಇರೋರು ಅನ್ನೋದು ನನ್ನ ಅಭಿಪ್ರಾಯ. ತುಂಬ ನೇರ ದಿಟ್ಟ ನಿರಂತರವಾಗಿರುವಂಥವ್ರು ಅವರು. ಯಾವಾಗಲೂ ಅಷ್ಟೇ, ಒಳಗೊಂದು ಹೊರಗೊಂದು ಆ ಥರ ಎಲ್ಲ ಏನೂ ಇರೋದಿಲ್ಲ. ತುಂಬ ನಾವು ಏನು ಪ್ರಶ್ನೆ ಕೇಳಿದ್ರು ಅದಕ್ಕೆ ಸರಿಯಾದ ಉತ್ತರವನ್ನೇ ಕೊಡ್ತಾರೆ. ಯಾವುದೇ ರೀತಿ ಕಳ್ತನ ಆಗಲಿ, ಮೋಸ, ಕಪಟ ಏನೂ ಇಲ್ಲ ಅಲ್ಲಿನ ಜನಗಳಲ್ಲಿ ಅಂತ ಹೇಳಿ ನನ್ನ ಭಾವನೆ. ಯಾಕೆಂದರೆ ನನ್ನ ಅನುಭವಕ್ಕೆ ಅದೇ ರೀತಿ ಅದೇ ಬಂದಿದೆ, ಹಾಗಾಗಿ ನಾನು ಹೇಳ್ತಾ ಇದ್ದೀನಿ. ನೋಡಿ, ಅಲ್ಲಿಂದ ಹೊರಟು ನಾವು ಕಾಲೇಜಲ್ಲೆಲ್ಲ ಕೆಲಸ ಮುಗಿಸಿ ನಾವು ಮತ್ತೆ ಇಲ್ಲಿ ಹಾಸ್ಟೆಲ್ ಹತ್ರ ಬಂದ್ವಿ. ನೋಡಿ, ಇದೇ ಅಮ್ಮು ಉಳ್ಕೊಳ್ತಾ ಇರೋಂಥ ಹಾಸ್ಟೆಲು. ಇಲ್ಲಿ ಸೆ ಹೋಯ್ತಲ್ವ ಅದು ಆ ಜಾಗ, ಅದು ಅವರ ಒಂದು ಕ್ಯಾಂಟೀನ್. ಅದು ಕ್ಯಾಂಟೀನ್ ಅಂದರೆ ಮೆಸ್ಸು, ಊಟಕ್ಕೆ ಹೋಗಬೇಕಾದಂತಹ ಜಾಗ. ಇದೆಲ್ಲನೂ ಕೂಡ ಹಾಸ್ಟೆಲ್ಲು. ಹಾಸ್ಟೆಲ್ಲು ಇದು I T ಒಂದು ಹಾಸ್ಟೆಲ್ ಅಂತಲೇ ಹೇಳ್ತಾರೆ. ಯಾಕಪ್ಪ ಅಂತಂದರೆ ಇಲ್ಲಿ ಇಂಜಿನಿಯರಿಂಗ್ ಕಾಲೇಜು ಒಂದು ಕ್ಯಾಂಪಸ್ ಇದು. ಕ್ಯಾಂಪಸ್ ಅಂದರೆ ಇದು ಒಂದು ಬೆಟ್ಟದ ಮೇಲೆ ನಿರ್ಮಾಣ ಆಗಿದೆ ಫ್ರೆಂಡ್ಸ್. ಆ ಬೆಟ್ಟದ ಒಂದು ಟಾಪಲ್ಲಿ ಇಂಜಿನಿಯರಿಂಗ್ ಕಾಲೇಜ್ ಇದೆ. ಸ್ವಲ್ಪ ಡೌನ್ಗೆ ಹೋದರೆ ಈ ರೀತಿ ಹಾಸ್ಟೆಲ್ಸ್ ಇದ್ದಾವೆ. ಅಲ್ಲಿ I T ಕಾಲೇಜ್ನ ಸ್ಟೂಡೆಂಟ್ಸು ಕೂಡ ಆ ಹಾಸ್ಟೆಲ್ನಲ್ಲಿ ಉಳ್ಕೊಳ್ತಾರೆ. ಮತ್ತು first year P U C students ಕೂಡ ಆ ಹಾಸ್ಟೆಲ್ನಲ್ಲಿ ಉಳ್ಕೊಳ್ತಾರೆ. Second year P U C students next Maitreyi ಅನ್ನೋಂತಹ ಕಾಲೇಜ್ಗೆ ಅತ್ಯಂತ ಸಮೀಪ ಇರುವಂತಹ ಹಾಸ್ಟೆಲ್ಗೆ ಹೋಗ್ತಾರೆ. ಅಲ್ಲಿ ಇನ್ನೂ ಸ್ಟ್ರಿಕ್ಟ್ ಆಗಿರುತ್ತೆ. ಈ ರೀತಿನಲ್ಲಿ ನೋಡೋದಿಕ್ಕಂತೂ ಕ್ಯಾಂಪಸ್ ಎಷ್ಟು ಸುಂದರ ಮತ್ತು ಸ್ವಚ್ಛ. ನೋಡಿ, ಎಲ್ಲಾದರೂ ನಿಮಗೆ ಒಂಚೂರಾದ್ರೂ ಗಲೀಜೇನಾದ್ರು ಕಾಣಿಸ್ತಾ ಇದೆಯಾ? ಎಲ್ಲರೂ ರಸ್ತೆನಲ್ಲಾಗಲಿ ಇಷ್ಟ ಎಷ್ಟು ಒಂದು ಕ್ಯಾಂಪಸ್ಸು ಎಲ್ಲನೂ ಹತ್ತತ್ರ ಒಂದು ನೂರು ಎಕರೆ ಇದೆ ಅಂದ್ಕೊಳ್ಳಿ ಈ ಜಾಗ. ನೋಡಿ, ಇದು ಪಾಲಿಟೆಕ್ನಿಕ್, ಧರ್ಮಸ್ಥಳ ಮಂಜುನಾಥೇಶ್ವರ ಪಾಲಿಟೆಕ್ನಿಕ್. ಇದೊಂದು ಬ್ರಾಂಚ್ಗೆ ಹೋದರೆ ಇದು ಬೇರೆ ಬೇರೆ ಬ್ರಾಂಚಸ್ ಎಲ್ಲನೂ ಇದ್ದಾವೆ. ಮತ್ತು ಒಳಗೆ ಬರ್ತಾ ಬ ನಮಗೆ ಸಿಗೋದು ಮೊದಲು ಇಂಜಿನಿಯರಿಂಗ್ ಕಾಲೇಜೇ. ಹೈಟಲ್ಲಿ ನಿಂತ್ಬಿಟ್ಟಿದೆ ಕಾಲೇಜು, ಹೈಟಲ್ಲಿ ಕಟ್ಟಿದ್ದಾರೆ. ಸ್ವಲ್ಪ ಕೆಳಗೆ ಡೌನ್ಗೆ ಹೋದಾಗ ಅಲ್ಲಿ ನಮಗೆ ಹಾಸ್ಟೆಲ್ಸ್ ಎಲ್ಲ ಕಾಣಿಸ್ತವೆ. ನಾನು ಸುತ್ತ ಒಂದು ನಿಮಗೆಲ್ಲ ತೋರಿಸ್ಬೇಕು ಅಂತ ಹೇಳಿ ವಿಡಿಯೋ ಮಾಡ್ಕೊಳ್ತಾ ಹೋಗ್ತಾ ಇದ್ದೀನಿ. ನೋಡಿ, ಅದೇ ಇಂಜಿನಿಯರಿಂಗ್ ಕಾಲೇಜು. ಎಷ್ಟು ಚೆನ್ನಾಗಿದೆಯಪ್ಪ ನೋಡೋದಕ್ಕೆ ಅಂತ ಹೇಳಿದ್ರೆ ಆ ವಾತಾವರಣನೇ ಮಕ್ಕಳಿಗೆ ಓದೋದಕ್ಕೆ ಸ್ಫೂರ್ತಿಯನ್ನು ಕೊಡೋ ರೀತಿಯಲ್ಲಿ ಇದೆ. ಮತ್ತು ಇಲ್ಲಿ ಹಾಸ್ಟೆಲ್ ನಾವು ಏನಕ್ಕೆ ಇದನ್ನು ಚೂಸ್ ಮಾಡಿದ್ವಿ ಅಂತಂದರೆ ಭಗವಂತನ ಕೃಪೆ ಅಂತಲೇ ಹೇಳ್ಬೋದು. ನಾವು ಕೂಡ ಸಾಕಷ್ಟು ಲಕ್ಷಗಳನ್ನ ಆಗಲೇ ಫೀಸ್ ಅಡ್ವಾನ್ಸ್ ಮಾಡಿ ಪಿ ಯು ಸಿಗೆ ಅಂತ ಸೇರಿಸಿದ್ವಿ. ಆದರೆ ಯಾರೋ ಒಬ್ಬರು ಮುಖಾಂತರ ನಮಗೆ ಇಲ್ಲಿ ಒಂದು ಅತ್ಯುತ್ತಮವಾದ ಕಾಲೇಜ್ ಇದೆ, ಅತ್ಯುತ್ತಮವಾದ ಶಿಕ್ಷಣ ಸಿಗುತ್ತೆ ಅಂತ ಹೇಳಿ ತಿಳಿಯಲ್ಪಡ್ತು. ಅದರಿಂದಾಗಿ ನಾವು ಈ ಕಾಲೇಜ್ನ ಕಾಲೇಜ್ಗೆ ಬಂದು ಜಾಯಿನ್ ಮಾಡಿದ್ವಿ. ನಿಜವಾಗ್ಲೂ ನಮ್ಮ ಅದೃಷ್ಟದಿಂದನೇ ಅಲ್ಲಿಗೆ ಹೋದ್ವಿ ಅಂತ ಹೇಳಿ ಅನಿಸುತ್ತೆ. ಯಾಕಂದರೆ ನಾವು ಎಷ್ಟೇ ಲಕ್ಷ ಖರ್ಚು ಮಾಡಿದ್ರೂ ಸಹ ಇಂತಹ ಒಂದು ಅತ್ಯುತ್ತಮ ವಾತಾವರಣದಲ್ಲಿ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಡೋದಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಇಲ್ಲಿ ವಿದ್ಯಾಭ್ಯಾಸದ ಜೊತೆ ಜೊತೆಗೇ ನಮ್ಮ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸುವಂತಹ ಕೆಲಸವನ್ನು ಕೂಡ ಮಾಡಲಾಗ್ತಿದೆ.
ನಮ್ಮ ಜೊತೆ ಇದ್ದಾಗ ಮಕ್ಕಳು ತುಂಬ ಹಠ ಮಾಡೋದು, ಬೇಕಾದ ತಿನ್ನೋದು, ಈ ರೀತಿನೆಲ್ಲ ಇರುತ್ತಲ್ವ. ಆದರೆ ಇಂತಹ ಕಡೆ ಬೆಳೆದಾಗ ಮಕ್ಕಳಿಗೆ ಸಂಬಂಧಗಳ ಬೆಲೆನೂ ಗೊತ್ತಾಗುತ್ತೆ, ಮತ್ತು ಒಂದು ಶಿಸ್ತು ಕೂಡ ಜೀವನದಲ್ಲಿ ಬರುತ್ತೆ. ಇಲ್ಲಿ ವಸತಿ ನಿಲಯದ ಸೌಲಭ್ಯಗಳು ಹಲವಾರಿದ್ವು. ಏನಂತಂದರೆ ಇಲ್ಲಿ ವ್ಯವಸ್ಥಿತವಾದಂತಹ ಭೋಜನಾಲಯ ಇದೆ, ಉತ್ತಮ ಗುಣಮಟ್ಟದ ಆಹಾರ ಪದಾರ್ಥಗಳನ್ನು ಸರಿಯಾದ ಸಮಯಕ್ಕೆ ಒದಗಿಸ್ತಾರೆ, ಸ್ನಾನಕ್ಕೆ ಬಿಸಿ ನೀರಿನ ವ್ಯವಸ್ಥೆ ಇದೆ, ಮತ್ತು ವಾರದ ಕೊನೆಯಲ್ಲಿ ದೂರದರ್ಶನದಲ್ಲಿ ಯಾವ್ದಾದ್ರು ಪಿಕ್ಚರ್ಗಳನ್ನ ಹಾಕುವಂಥ ವ್ಯವಸ್ಥೆ ಇದೆ, ಮಕ್ಕಳಿಗೋಸ್ಕರ ಜಿಮ್ ಇದೆ, ಕ್ರೀಡಾ ಸೌಲಭ್ಯಗಳಿದೆ, ಮತ್ತು ಅವಶ್ಯಕತೆ ಇದ್ದಾಗ ವೈದ್ಯಕೀಯ ನೆರವನ್ನು ಕೂಡ ಕೊಡ್ತಾರೆ. ಮತ್ತು ಮಕ್ಕಳಿಗೆ ದಿನಾನೂ ಮಾತನಾಡೋದಕ್ಕೆ ದೂರವಾಣಿ ಸೌಲಭ್ಯ ಕೂಡ ಇದೆ. ಅಂದರೆ ಹೇಗಂದರೆ ಹಾಗೆ ಮಾತಾಡೋ ಹಾಗಿಲ್ಲ, ಪೇರೆಂಟ್ಸ್ ಜೊತೆ ಮಾತ್ರ ಮಾತಾಡಬೇಕು ಮತ್ತು ಇಂತಿಷ್ಟೇ ಮಾತಾಡಬೇಕು ಅಂತ ಹೇಳಿ ರೂಲ್ಸ್ ಇದೆ. ಅದನ್ನೆಲ್ಲನೂ ಕೂಡ ಇಲ್ಲಿ ಫಾಲೋ ಮಾಡಲಾಗ್ತಾಯಿದೆ. ಅಷ್ಟಲ್ಲದೆ ಇಲ್ಲಿ ಸಭ್ಯವಾದ ಉಡುಪುಗಳನ್ನು ಮಾತ್ರ ಧರಿಸ್ಬೇಕು. ಯಾವುದೇ ರೀತಿ ವೆಸ್ಟರ್ನ್ ಕಲ್ಚರ್ ಡ್ರೆಸ್ಗಳನ್ನು ಇಲ್ಲಿ ಹಾಕೋ ಹಾಗಿಲ್ಲ. ಮಕ್ಕಳು ಸಭ್ಯವಾದ ರೀತಿಯಲ್ಲಿ ಉಡುಪನ್ನು ಧರಿಸ್ಬೇಕು, ಸಭ್ಯವಾದ ರೀತಿಯಲ್ಲೇ ನಡ್ಕೊಳ್ಬೇಕು. ಮತ್ತು ಮ ನಾವೇನು ಪೇರೆಂಟ್ಸ್ ಏನಾರ ಮಕ್ಕಳು ನೋಡೋಕೆ ಹೋಗ್ತೀವಿ ಅಂತಂದರೆ ರಜಾ ದಿನದಲ್ಲಿ ಬೆಳಗ್ಗೆ ಎಂಟು ಗಂಟೆಯಿಂದ ಸಂಜೆ ಆರು ಗಂಟೆ ಒಳಗಡೆ ಮಕ್ಕಳನ್ನು ನೋಡಬೇಕು. ಮತ್ತು ಪೋಷಕರು ಮಾತ್ರ
ಮಕ್ಕಳನ್ನು ಹೊರಗಡೆ ಕರ್ಕೊಂಡು ಹೋಗ್ಬೋದು. ಮತ್ತು ಯಾವುದೇ ರೀತಿಯಲ್ಲಿ ವಿದ್ಯಾರ್ಥಿನಿಯರಿಗೆ ಹೊರಗಿನಿಂದ ಬರುವಂಥ ಸಂಶಯಾಸ್ಪದವಾದಂತಹ ವ್ಯಕ್ತಿ ಆಗಲಿ, ಪತ್ರಗಳನ್ನಾಗಲಿ, ಪಾರ್ಸೆಲ್ ಆಗಲಿ, ದೂರವಾಣಿ ಕರೆಗಳಾಗಲಿ, ಇದು ಯಾವುದನ್ನು ಕೂಡ ಅವ್ರು ಅಲೋ ಮಾಡೋದಿಲ್ಲ. ಅದನ್ನು ವಿಚಾರ ಮಾಡಿಯೇ ಮಗುವಿನ ಹತ್ರದವರೆಗೂ ತಲುಪಿಸ್ತಾರೆ ವಿನಃ ಮಗು ನೇರವಾಗಿ ಯಾರನ್ನೂ ಕೂಡ ಭೇಟಿ ಮಾಡೋದಕ್ಕೆ ಇಲ್ಲಿ ಅವಕಾಶನೇ ಇರೋದಿಲ್ಲ. ಮತ್ತು ಪೋಷಕರು ಮಾತ್ರ ನಿಲಯ ಪಾಲಕರಿಗೆ ಅಂದರೆ ವಾರ್ಡನ್ಗೆ ಫೋನ್ ಮಾಡಿ ಏನಾದ್ರು ಎನ್ಕ್ವೈರೀಸ್ ಇದ್ದರೆ ಮಾಡ್ಕೊಳ್ಬೋದು. ಮತ್ತು ವಿದ್ಯಾರ್ಥಿನಿಯರು ದೂರವಾಣಿ ಕರೆಗಳನ್ನು ನೇರವಾಗಿ ಸ್ವೀಕರಿಸೋ ಹಾಗಿಲ್ಲ. ಎಲ್ಲನೂ ಕೂಡ ಆ ಒಂದು ಹಾಸ್ಟೆಲ್ನ ಗಮನಕ್ಕೆ ಬಂದು ಬರ್ತಾ ಇರುತ್ತೆ, ಇವ್ರು ಯಾರ ಜೊತೆ ಮಾತಾಡ್ತಿದ್ದಾರೆ ಏನು ಎತ್ತ ಅಂತ ಹೇಳಿ. ಈ ಕೆಲವ್ರಿಗೆ ಅನ್ನಿಸ್ಬೋದು ಏನು ಇಷ್ಟೊಂದು ಸ್ಟ್ರಿಕ್ಟ್ ಅಂತ ಹೇಳಿ, ಆದರೆ ಅದಿನ್ನೂ ಬುದ್ಧಿ ಏನು ಇನ್ನೂ ಅಷ್ಟೊಂದು ಮೆಚೂರ್ ಮೆಚೂರಿಟಿ ಇರೋದಿಲ್ಲ ಮಕ್ಕಳಿಗೆ. ಅಂಥ ಸಂದರ್ಭದಲ್ಲಿ ಅವ್ರನ್ನ ತುಂಬ ಈ ರೀತಿಯಲ್ಲಿ ವಾಚ್ ಮಾಡಿ ಸರಿ ತಪ್ಪುಗಳನ್ನ ತಿಳಿಸೋದು ಅವಶ್ಯಕವಾಗಿರುತ್ತೆ. ನೋಡಿ, ಈಗ ನೀವು ನೋಡ್ತಿರೋದೇ ಅಲ್ಲಿ ಇರೋಂತಹ ಇಂಜಿನಿಯರಿಂಗ್ ಕಾಲೇಜ್ ಎಷ್ಟು ಭವ್ಯವಾಗಿದೆ ಅಲ್ವಾ, ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತು. ಒಳ್ಳೆ ಎಜುಕೇಷನ್ ಕೂಡ ಅಲ್ಲಿ ಕೊಡಲಾಗ್ತಾ ಇದೆ. ನೋಡಿ, ಆ ರೀತಿ ಬೆಟ್ಟದ ಮೇಲೆ ತುಂಬ ಒಂದು ರೀತಿ ಡೌನಿಗೆ ಹೋದರೆ ಅಲ್ಲಿ ನಾವು ಗೇಟ್ ಸಿಗುತ್ತೆ ಹೊರಗಡೆಗೆ ಹೊರಗಡೆಗೆ ಎಕ್ಸಿಟ್ ಆಗೋದಕ್ಕೆ. ಒಟ್ಟಾರೆ ಅತ್ಯುತ್ತಮವಾದಂತಹ ಒಂದು ಜಾಗಕ್ಕೆ ನಾವು ನಮ್ಮ ಮಗಳನ್ನ ತೊಗೊಂಡೋಗಿ ವಿದ್ಯಾಭ್ಯಾಸಕ್ಕೋಸ್ಕರ ಸೇರಿಸ್ತಾ ಇದ್ದೀವಿ ಅಂತ ಹೇಳಿ ನನಗಂತೂ ಮನಸ್ಸಿಗೆ ತುಂಬ ತೃಪ್ತಿ ಇದೆ. ಮತ್ತು ಎಲ್ಲ ರೀತಿಯಿಂದನೂ ಕೂಡ ಅತ್ಯುತ್ತಮವಾಗಿದೆ. ತುಂಬ ನಮ್ಗೆ ಎಕ್ಸ್ಪೆನ್ಸಿವ್ ಆಗಿ ಖರ್ಚು ಮಾಡಿ ಮಕ್ಕಳಿಗೆ ಎಜುಕೇಷನ್ ಕೊಡೋಕ್ಕಾಗಲಿಲ್ಲ ಅಂದಾಗ ನಾವು ಖಂಡಿತವಾಗ್ಲೂ ಈ ಥರ ಒಂದು ಕಾಲೇಜನ್ನು ಚೂಸ್ ಮಾಡಿದ್ರೆ ಮಕ್ಕಳಿಗೆ ಕ್ವಾಲಿಟಿಯಿಂದ ಕೂಡಿದಂತಹ ಎಜುಕೇಷನನ್ನು ಕೊಡೋದಕ್ಕೆ ಸಾಧ್ಯ ಆಗುತ್ತೆ. ನೋಡಿ, ಅದು ಬೆಟ್ಟದ ಮೇಲಿದೆ ಅಂತ ಹೇಳಿದ್ನಲ್ಲ, ಅಲ್ಲಿಂದ ನೋಡಿದಾಗ ನೋಡಿ ಅಲ್ಲಿ ಒಂದು ಪರ್ವತ ಶ್ರೇಣಿಗಳು ಕಾಣಿಸ್ತಿದೆ. ಅದ್ರ ಮೇಲೇ ಒಂದು ಹಿಮ ಬಂದು ಕೂತ್ಕೊಂಡಿದೆ ಅನ್ನೋ ರೀತಿಯಲ್ಲಿ ಕಾಣಿಸುತ್ತೆ. ನಾನು ಬರ್ತಾ ಬರ್ತಾ ಇದ್ದೀನಿ ಹಾಸ್ಟೆಲ್ ಹತ್ರಕ್ಕೆ. ನೋಡಿ, ಹಾಸ್ಟೆಲ್ ಹತ್ರ ಬಂದಾಗ
ಈ ರೀತಿಯಲ್ಲಿ ಅಲ್ಲಿ ಮಕ್ಕಳಿಗೆಲ್ಲನೂ ಬ್ಯಾಸ್ಕೆಟ್ ಬಾಲ್ ಗ್ರೌಂಡು ಮತ್ತು ಬೇರೆ ಬೇರೆ ರೀತಿ ಗ್ರೌಂಡ್ಸ್ ಎಲ್ಲನೂ ಇದ್ದಾವೆ. ಮಕ್ಳಿಗೆ ಆಟ ಆಡ್ಕೊಳ್ಳೋದಕ್ಕೆ ಎಲ್ಲ ರೀತಿ ವ್ಯವಸ್ಥೆನೂ ಕೂಡ ಇದೆ. ಕ್ರೀಡೆಯಲ್ಲಿ ಅವರು ಆಸಕ್ತರಾಗಿದ್ದರೆ ಅದು ಅಲ್ಲಿ ಆ ಒಂದು ಇದನ್ನು ಬೆಳೆಸ್ಕೊಳ್ಳೋದಕ್ಕೂ ಕೂಡ ಅಲ್ಲಿ ತುಂಬ ಒಳ್ಳೆಯ ಒಂದು ಅವಕಾಶಗಳಿದೆ ಅಂತಲೇ ಹೇಳ್ಬೋದು. ಮಕ್ಕಳನ್ನು ಯಾವುದಕ್ಕೂ ಕೂಡ ಅವರ ಒಂದು ಪ್ರತಿಭೆ ಸರ್ವಾಂಗೀಣವಾದಂತಹ ಅಭಿವೃದ್ಧಿಗೆ ಏನು ಬೇಕೋ ಅದೆಲ್ಲವನ್ನು ಕೊಡುವಂತಹ ಒಂದು ಪರಿಸ್ ಪರಿಸರ ಅಲ್ಲಿತ್ತು ಅಂತ ನನಗನ್ನಿಸ್ತು. ಮತ್ತು ಯಾವುದೇ ಕಾರಣಕ್ಕೂ ಮಕ್ಕಳಿಗೆ ನಮ್ಗೆ ಅನ್ನಿಸ್ಬೋದು ತುಂಬ ಶಿಸ್ತು ಅಂತ ಹೇಳಿ, ಆದರೆ ಶಿಸ್ತಿನ ಶಿಸ್ತಿನ ಜೊತೆಗೇನೆ ಅಲ್ವಾ ಮಕ್ಕಳು ಬೆಳೆದಾಗ ಅವ್ರ ಜೀವನದಲ್ಲೂ ಒಂದು ಶಿಸ್ತು ಮೂಡುತ್ತೆ. ಇದು ನೋಡಿ I T college ವಿದ್ಯಾರ್ಥಿಗಳಿಗೋಸ್ಕರ ಇರುವಂತಹ ಸ್ಟೇಷನರಿ ಒಂದು ಅಂಗಡಿ, ಮತ್ತು ಅಲ್ಲೊಂದು ಕ್ಯಾಂಟೀನ್ ಇದೆ. ಇಲ್ಲಿ ಅನಿಸುತ್ತೆ ನನಗೆ ಕ್ಯಾಂಟೀನ್ ಅವಶ್ಯಕತೆ ಏನಿಲ್ಲ ಅಂತ, ಯಾಕೆಂದರೆ ಕಾಲೇಜ್ನ ಒಂದು ಏನು ವಸತಿ ಗೃಹದ ವಸತಿ ನಿಲಯದಲ್ಲಿರುವಂತಹ ಮೆಸ್ ಏನಿದೆ ಅದರಲ್ಲೇನೆ ತುಂಬ ಚೆನ್ನಾಗಿದೆ ಊಟ. ನಮ್ಗೆ ಹೋದಾಗ ಹೋದಾಗ ಪೇರೆಂಟ್ಸ್ಗೂ ಕೂಡ ನಮಗೂ ಊಟದ ವ್ಯವಸ್ಥೆ ಮಾಡಿದರು. ಅಂದರೆ ಮಕ್ಕಳಿಗೆ ಏನು ಊಟ ಇರುತ್ತೆ ಅದನ್ನು ನಮಗೂ ಕೂಡ ಕೊಟ್ಟರು. ತುಂಬ ಒಂದು ಒಳ್ಳೆ ಕ್ವಾಲಿಟಿ ಊಟ ಅಂತ ಹೇಳ್ಬೋದು. ಮತ್ತು ಬೆಳಗ್ಗೆ ಉಪಹಾರ, ಮತ್ತು ಬೆಳ ಮಧ್ಯಾಹ್ನದ ಒಳ್ಳೆ ಊಟ, ಮತ್ತು ಸಂಜೆ ಸ್ನ್ಯಾಕ್ಸ್, ರಾತ್ರಿ ಊಟ ಎಲ್ಲನೂ ಕೂಡ ತುಂಬ ಸಫಿಷಿಯೆಂಟಾಗಿ ಮಿತ ಏನಿಲ್ಲ, ಹಿತವಾದಂತಹ ಮತ್ತು ತುಂಬ ಸ್ವಚ್ಛವಾದಂತಹ ಒಂದು ಊಟ ಅಂತ ಹೇಳ್ಬೋದು. ನೋಡಿ, ಇದು ವಸತಿ ಗೃಹ ವಸತಿ ನಿಲಯದ ಒಂದು ಕ್ಯಾಂಪಸ್ ಇದು. ಇಲ್ಲಿ ಈ ಕಡೆ ಲೆಫ್ಟಿಗೆ ಬಂದರೆ ಅಲ್ಲಿ ಸ I T ಏನು ಗಂಡು ಮಕ್ಕಳ ಒಂದು ಏನಿದೆ ವಿದ್ಯಾ ವಸತಿ ನಿಲಯ ಇದೆ. ಮತ್ತು ಈ ಕಡೆ ಬಂತ ಬಂದರೆ ಇಲ್ಲಿ ಈ ಕಡೆ ಇರೋದೆಲ್ಲ ಹೆಣ್ಣು ಮಕ್ಕಳಿಗೆ ಸಂಬಂಧಪಟ್ಟಿದ್ದು. ನೋಡಿ, ಎಲ್ಲ ಪೋಷಕರು ಕೂಡ ತಮ್ಮ ತಮ್ಮ ಏನು ವೆಹಿಕಲ್ ಮಾಡ್ಕೊಂಡಿದ್ರು ಆ ವೆಹಿಕಲ್ಲಿಂದ ಬಂದು ಮಕ್ಕಳನ್ನ ಬಿಡ್ತಾ ಇದ್ದಾರೆ. ನಾನೀಗ ಹಾಗೇನೆ ಅಲ್ಲಿ ಒಳಗಡೆ ಎಲ್ಲನೂ ಒಳಗಡೆ ಎಲ್ಲರೂ ಈ ಇದೊಂದು ಸಮಯ ಬಿಟ್ಟರೆ ಮತ್ತೆ ಯಾರೂ ಒಳಗಡೆ ಹೋಗೋಕ್ಕೆ ಚಾನ್ಸೇ ಇಲ್ಲ, ಯಾರನ್ನೂ ಒಳಗಡೆ ಬಿಡಲ್ಲ. ಈ ದಿನ ನಾನು ಎಲ್ಲರೂ ಓಡಾಡಿ ನೋಡೋಕೆ ಅವಕಾಶ ಇದ್ದಿದ್ದರಿಂದ ನಾನು ಹಾಗೆ ಒಂದು ವಿಡಿಯೋ ಮಾಡ್ಕೊಂಡಿದ್ದೀನಿ. ಇದು ಮಾಡ್ಬೋದಿತ್ತೋ ಇಲ್ವೋ ಅಂತ ನನಗೆ ಗೊತ್ತಿಲ್ಲ, ಆದರೆ ನಿಮಗೆಲ್ಲ ತೋರಿಸೋಣ ಅಂತ ಹೇಳಿ ಮಾಡಿಕೊಂಡೆ. ನೋಡಿ, ಆ ಒಂದು ತ್ರೀ ಮಕ್ಕಳಿಗೆ ತ್ರೀ ಶೇರಿಂಗ್ ಆ ಥರ ಎಲ್ಲ ರೂಮ್ಸ್ ಇರ್ತದೆ. ಎಲ್ಲರಿಗೂ ಕಾಮನ್ ಆಗಿ ಈ ರೀತಿಯಲ್ಲಿ ವಾಶ್ರೂಮ್ಸ್, ಬಾತ್ರೂಮ್ಸು ಮತ್ತು ಟಾಯ್ಲೆಟ್ಸು ಈ ರೀತಿಯಲ್ಲಿ ಎಲ್ಲರಿಗೂ ಕಾಮನ್ ಆಗಿರುತ್ತೆ. ಬೆಳಗಿನ ಸಮಯ ಬಿಸಿ ನೀರಿನ ವ್ಯವಸ್ಥೆ ಕೂಡ ಇರುತ್ತೆ. ನಾನು ಮೊದಲು ತೋರಿಸಿದ್ದು ಅದೆಲ್ಲನೂ ಟಾಯ್ಲೆಟ್ಸು, ವೆಸ್ಟರ್ನ್ ಕಮೋಡ್ ಮತ್ತು ಇಂಡಿಯನ್ ಸ್ಟೈಲ್ ಟಾಯ್ಲೆಟ್ ಎರಡೂ ಕೂಡ ಇದೆ. ಇಲ್ಲಿ ಇವೆಲ್ಲನೂ ಕೂಡ ಬಚ್ಚಲು ಮನೆಗಳು, ಸ್ನಾನ ಮಾಡೋದಕ್ಕೆ ವ್ಯವಸ್ಥೆ ಇರುತ್ತೆ. ಮತ್ತು ನಿರ್ದಿಷ್ಟವಾದ ಸಮಯ ಇರುತ್ತೆ, ಆ ಸಮಯದಲ್ಲಿ ಮಾತ್ರ ಬಿಸಿನೀರು ಬರುತ್ತೆ. ಆ ಬಿಸಿನೀರನ್ನು ಬಳಸ್ಕೊಂಡು ಮಕ್ಕಳು ಸ್ನಾನ ಮಾಡ್ಕೋಬೋದು. ನೋಡಿ, ವಾಶ್ ಬೇಸಿನ್ಸ್ ಎಲ್ಲ ಇದೆ. ಮತ್ತು ನೀರನ್ನು ಹೇಗೆ ಸಂರಕ್ಷಣೆ ಮಾಡಬೇಕು ಅಂತ ಹೇಳಿ ಕೂಡ ಅಲ್ಲಿ ಹಾಕಿದ್ದಾರೆ. ಇದೆಲ್ಲನೂ ಕೂಡ ಮಕ್ಕಳು ಉಳ್ಕೊಳ್ಳೋದಕ್ಕೆ ಇರುವಂತಹ ರೂಮ್ಗಳು, ತ್ರೀ ಶೇರಿಂಗ್ ರೂಮ್ಗಳಿದೆಲ್ಲನೂ. ಅಂದರೆ ಒಂದು ರೂಮ್ನಲ್ಲಿ ಮೂರು ಕಾಟ್ಗಳನ್ನ ಹಾಕಿದ್ದಾರೆ. ಅಲ್ಲಿ ಮಕ್ಕಳಿಗೆ ವಾರ್ಡ್ರೋಬ್ಸು, ನಿಜವಾಗ್ಲೂ ಅತ್ಯುತ್ತಮವಾದಂತಹ ವ್ಯವಸ್ಥೆ. ನಾನು ಒಳಗಡೆ ಇದು ವೀಡಿಯೋ ಮಾಡೋದಕ್ಕೆ ಹೋಗಿಲ್ಲ, ಯಾಕೆಂದರೆ ಅದು ತಪ್ಪಾಗ್ಬೋದೇನೋ ಅನ್ನೋಂತಹ ಉದ್ದೇಶದಿಂದ ಒಳಗಡೆ ವೀಡಿಯೋ ಮಾಡಲಿಲ್ಲ. ನೀಟಾಗಿ ವಿಶಾಲವಾದಂತಹ ರೂಮು, ಮೂರು ಕಾಟ್ಗಳನ್ನ ಹಾಕಿರ್ತಾರೆ, ಕಾಟು, ಬೆಡ್ಡು, ಮತ್ತು ಮಕ್ಕಳಿಗೆ ಈಗ ಎಂಟ್ರಿ ಕೊಟ್ರಲ್ಲ ಆವಾಗ ಅದ್ರ ಮೇಲಕ್ಕೆ ಒಂದು ಬೆಡ್ ಸ್ಪ್ರೆಡ್ ಮತ್ತು ಒಂದು ಬ್ಲ್ಯಾಂಕೆಟು ಕೂಡ ಕೊಡ್ತಾರೆ. ಅವ್ರಿಗೇನೆ ಒಂದು ಬಕೆಟು, ಮಗ್ಗು ಎಲ್ಲ ಸಪ್ರೇಟಾಗಿ ಕೊಟ್ಟಿದ್ರು. ಈ ರೀತಿನಲ್ಲಿ ನೋಡಿ ಅವಾಗೆ ಬಟ್ಟೆ ವಾಶ್ ಮಾಡ್ಕೊಳ್ಳೋದಕ್ಕೆ ಕಲ್ಲುಗಳನ್ನೆಲ್ಲ ಹಾಕಿದ್ದಾರೆ, ನೀರಿನ ವ್ಯವಸ್ಥೆ ಇದೆ. ಮಕ್ಕಳು ಅವರೇ ಒಂದು ಸ್ವಾವಲಂಬನೆಯಿಂದ ಅವ್ರ ಕೆಲಸವನ್ನು ಅವರೇ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ತುಂಬ ವ್ಯವಸ್ಥೆಗಳಿದೆ, ಮಾಡ್ಕೋಬೋದು. ತುಂಬ ಚೆನ್ನಾಗಿದೆ ಇಲ್ಲಿ. ಮಕ್ಕಳು ಕಲ್ತ್ಕೋತಾರೆ ಅವರ ಕೆಲಸವನ್ನು ಅವ್ರು ಮಾಡ್ಕೊಳ್ಳೋದನ್ನ ಕಲಿಯೋದಕ್ಕೆ ಒಂದು ಒಳ್ಳೆ ಜಾಗ ಅಂತ ಹೇಳ್ಬೋದು. ನೋಡಿ, ಕುಡಿಯೋದಕ್ಕೆ ಶುದ್ಧ ನೀರಿನ ವ್ಯವಸ್ಥೆ ಕೂಡ ಇದೆ, ಪ್ಯೂರಿಟಿ ಇದೆ. ಎಲ್ಲ ಒಂದು ಒಂದು ಮೂರು ಫ್ಲೋರ್ ಇದೆ ಇದು ಬಿಲ್ಡಿಂಗು. ಎಲ್ಲ ಫ್ಲೋರಲ್ಲೂ ಕೂಡ ಒಂದು ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಇದೇ ರೀತಿಯಲ್ಲಿ ಪ್ಯೂರಿಟ್ಗಳನ್ನ ಇಟ್ಟಿದ್ದಾರೆ. ನೋಡಿ, ನಾನು ಮತ್ತೆ ಬಂದೆ, ಇದು ಲಾಬಿ ಅಂದರೆ ಸ್ಟಾರ್ಟಿಂಗ್ ಎಂಟ್ರ್ ಆಗ್ತೀವಲ್ಲ ಅಲ್ಲಿ ಪೋಷಕರು ಹೀಗೆ ತಮ್ಮ ಒಂದು ಲಗೇಜ್ಗಳು ಮಕ್ಕಳನ್ನ ಕೂರಿಸ್ಕೊಂಡು ಕೂತಿದ್ದಾರೆ. ನಮಗೆಲ್ಲ ಟೋಕನ್ ಕೊಟ್ಟಿದ್ರು, ಅಂದರೆ ನಮ್ಗೇನು ಸೀರಿಯಲ್ ನಂಬರ್ ಬರುತ್ತೆ ಅದ್ರ ಪ್ರಕಾರ ನಾವು ಹೋಗಿ ನಮ್ಮ ಮಗುಗೆ ಏನು ಕೊಡ್ತಾರೆ, ನಾನು ಹೇಳಿದ್ನಲ್ಲ ಬ್ಲ್ಯಾಂಕೆಟು ಇದೆಲ್ಲನೂ ಅದೆಲ್ಲ ಕಲೆಕ್ಟ್ ಮಾಡಿಕೊಂಡು ನಮ್ಗೆ ಯಾವ ರೂಮ್ ನಂಬರ್ ಕೊಡ್ತಾರೆ ಆ ರೂಮ್ಗೆ ಹೋಗಿ ಮಕ್ಕಳನ್ನೆಲ್ಲ ಅಲ್ಲಿ ವ್ಯವಸ್ಥೆಗೊಳಿಸುವಂಥದ್ದಿತ್ತು. ನೋಡಿ, ಆ ಒಂದು ಲಾಬಿನಲ್ಲೇ ಹಿಂದೆಗಡೆ ಬ್ಯಾಕ್ ಯಾರ್ಡ್ ಅಂತ ಹೇಳ್ತೀವಲ್ಲ ಆ ರೀತಿ, ಅಥವಾ ಆ ಸೆಂಟ್ರ್ ಪ್ಲೇಸ್ನಲ್ಲಿ ಆ ಥರ ಇತ್ತು. ನಾವು ಅಲ್ಲಿ ಮುಗಿಸ್ಕೊಂಡು ನಾವು ಅಲ್ಲಿಂದ I T ಕಾಲೇಜಿಂದ ಸ್ವಲ್ಪ I T college ಮತ್ತು ಪಿ ಯು ಕಾಲೇಜ್ ಎರಡರ ಮಧ್ಯದಲ್ಲಿ ಇದೆ ಈ ಈ ಒಂದು ಕಾಲೇಜಿದೆ. ಯಾವ ಕಾಲೇಜಪ್ಪ ಅಂತಂದರೆ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ಮೆಡಿಕಲ್ ಕಾಲೇಜ್ ಇದು. ಮೆಡಿಕಲ್ ಸ್ಟೂಡೆಂಟ್ಸ್ ಇಲ್ಲಿ ವ್ಯಾಸಂಗ ಮಾಡ್ತಾರೆ. ನಾವೇನು ನ್ಯಾಚುರೋಪತಿ ಟ್ರೀಟ್ಮೆಂಟ್ ಕೊಡ್ತಾರಲ್ವ ಡಾಕ್ಟರ್ಸು, ಅವರನ್ನು ತಯಾರು ಮಾಡುವಂತಹ ಒಂದು ಒಂದು ಮೆಡಿಕಲ್ ಕಾಲೇಜ್ ಇದು. ಇಲ್ಲಿ ಪೋಷಕರಿಗೋಸ್ಕರ ಒಂದು ಮೀಟಿಂಗನ್ನು ಇಟ್ಕೊಂಡಿದ್ರು, ಅದಕ್ಕೋಸ್ಕರ ನಾವು ಹೋಗ್ತಾ ಇದ್ದೀವಿ. ಏನು ಹೇಳ್ತಾರೆ ಪೋಷಕರು ಮೀಟಿಂಗ್ನಲ್ಲಿ ಅದನ್ನು ಕೂಡ ಅಟೆಂಡ್ ಮಾಡಲೇಬೇಕು ಅಂತ ಹೇಳಿತ್ತು, ಹಾಗಾಗಿ ಮೀಟಿಂಗ್ ಹೋಗ್ತಾ ಇದ್ದೀವಿ. ನೋಡಿ, ಆ ಒಂದು ಮೆಡಿಕಲ್ ಕಾಲೇಜ್ ಎಷ್ಟು ಚೆನ್ನಾಗಿ ನಿರ್ಮಾಣ ಮಾಡಿದ್ದಾರೆ. ಆ ಕಲರ್ ಕಾಂಬಿನೇಷನು, ವಾಸ್ತುಶಿಲ್ಪ ಅದೆಲ್ಲನೂ ಕೂಡ ಎಷ್ಟು ಚೆನ್ನಾಗಿದೆ ಅಲ್ವಾ. ಸಾರಿ, ಕ್ಷಮಿಸಿ, ನಾನು ಮಾತು ಮಾತುಗಳು ಸ್ವಲ್ಪ ಗ್ರಾಂಥಿಕ ಅಂತ ಅನ್ನಿಸ್ಬೋದು. ಅಂದರೆ ನಂಗೆ ಮಾತಾಡೋಕ್ಕೆ ಬರೋದೇ ಈ ಥರ. ನನಗೆ ಅಷ್ಟು ಸರಳ ಕನ್ನಡ, ಸರಳವಾಗಿ ಮಾತಾಡ್ತೀನಿ ಕನ್ನಡ, ಮಾತಾಡೋಕೆ ಆಗೋದಿಲ್ಲ ಅಂತಲ್ಲ, ಬಟ್ ನಾನು ಮಾತಾಡ್ತಾ ಹೋದಾಗ ಈ ಥರ ಪದಗಳೇ ಬಂದುಬಿಡುತ್ತೆ ನನಗೆ. ಅಂದ್ಕೊಳ್ತೀನಿ ಸ್ವಲ್ಪ ಕಾಮ್ ಇದಾಗಿ ಮಾತಾಡಬೇಕು ಅಂತ ಹೇಳಿ ಅನ್ ಆದರೆ ನನಗೆ ಅದು ಆಗೋದೇ ಇಲ್ಲ. ನಾನು ಮಾತಾಡ್ತಾ ಹೋದಂಗೆ ಈ ಥರ ಪದಗಳೇ ಬಂದುಬಿಡುತ್ತೆ. ನೋಡಿ, ಕಾಲೇಜ್ನಲ್ಲೆಲ್ಲ ಮೆಡಿಕಲ್ ಸ್ಟೂಡೆಂಟ್ಸ್ ಎಲ್ಲನೂ ಅಲ್ಲಲ್ಲಿ ಗುಂಪು ಕಟ್ಟು ಗುಂಪು ನಿಂತ್ಕೊಂಡು ಅವರು ಏನು ಡಿಸ್ಕಷನ್ಸ್ ಎಲ್ಲ ಮಾಡ್ಕೊಳ್ತಾಯಿದ್ರು. ನಾನು ಅಂದ್ಕೊಳ್ತಿದ್ದೆ ಈ ಕಾಲೇಜೊಳಗೆ ನಾವು ಹೋಗೋಕ್ಕಾಗತ್ತಾ ಅಂದರೆ, ಆದರೆ ಮೀಟಿಂಗನ್ನು ಅಲ್ಲೇ ಇಟ್ಕೊಂಡಿದ್ರಿಂದ ಹೋದ್ವಿ. ನೋಡಿ, ಈ ರೀತಿಯಲ್ಲಿ ಎಲ್ಲ ಪೇರೆಂಟ್ಸ್ಗಳು ಕೂಡ ಸೇರಿದರು. ಅಲ್ಲಿ ಮಕ್ಕಳನ್ನ ಹೇಗೆ ನಾವು ನೋಡ್ಕೊಳ್ಬೇಕು, ಯಾವ ರೀತಿಯಲ್ಲಿ ಈ ಒಂದು ಹಾಸ್ಟೆಲ್ಗೆ ಬಿಟ್ಟ ನಂತರ ಮಕ್ಕಳ ಮನಸ್ಥಿತಿ ಹೇಗಿರುತ್ತೆ, ಪೋಷಕರ ಮನಸ್ಥಿತಿ ಹೇಗಿರುತ್ತೆ, ಅವರನ್ನು ನಾವು ಯಾವ ರೀತಿಯಲ್ಲಿ ನಾವು ನಮ್ಮ ಮನಸ್ಸನ್ನು ಸಮಾಧಾನವಾಗಿ ಇಟ್ಕೋಬೇಕು ಎಲ್ಲನೂ ಕೂಡ ಹೇಳಿದ್ರು. ತುಂಬ ಚೆನ್ನಾಗಿತ್ತು ಮೀಟಿಂಗು. ನೋಡಿ, ಅಲ್ಲಿ ಮಕ್ಕಳ ಒಂದು ಮೆಸ್ಸಿದು ನೋಡಿ ಅಷ್ಟು ಒಂದು ವ್ಯವಸ್ಥಿತವಾಗಿ ಒಂದು ಮಾಡಿದ್ದಾರೆ. ಅಷ್ಟು ಜನ ಪೋಷಕರಿಗೂ ಕೂಡ ಅವರು ಊಟದ ವ್ಯವಸ್ಥೆ ಮಕ್ಕಳಿಗೆಲ್ಲ ಮಾಡಿದರು. ಯಾರಿಗೂ ಕೊರತೆನೇ ಇಲ್ಲ, ಎಷ್ಟು ಬೇಕಾದ್ರೂ ಬಡಿಸ್ಕೊಂಡು ತಿನ್ನುವಂತಹ ಒಂದು ವ್ಯವಸ್ಥೆ ಇತ್ತು. ಅವತ್ತೇನೋ ಇತ್ತೇನೋ ಆಮೇಲೆ ಇರಲ್ವೇನೋ ಅಂತ ಏನೇ ಅನ್ಕೋಬೇಡಿ. ಅಲ್ಲಿ ನಾವು ಹಳೆ ವಿದ್ಯಾರ್ಥಿಗಳನ್ನ ವಿಚಾರಿಸಿದ್ವಿ, ಯಾವಾಗಲೂ ಕೂಡ ಅದೇ ರೀತಿಯಲ್ಲಿರುತ್ತೆ.
ತುಂಬ ಚೆನ್ನಾಗಿತ್ತು. ಊಟದ ಟೇಸ್ಟ್ ಆಗಿರ್ಬೋದು, ಕ್ವಾಲಿಟಿ ಆ್ಯಂಡ್ ಕ್ವಾಂಟಿಟಿ ಎರಡೂ ಕೂಡ ತುಂಬ ಚೆನ್ನಾಗಿತ್ತು. ಮತ್ತು ಅಲ್ಲಿ ತುಂಬ ಸ್ವಚ್ಛವಾಗಿತ್ತು. ಡೈನಿಂಗ್ ಟೇಬಲ್ಲು, ಡೈನಿಂಗ್ ಏರಿಯಾ ಎಲ್ಲ ತುಂಬ ಚೆನ್ನಾಗಿತ್ತು. ನೋಡಿ, ಅಲ್ಲೊಂದು ಬೋರ್ಡ್ ಹಾಕಿದಾರಲ್ವ, ಅದು ಏನು ಗೊತ್ತಾ, ಇವತ್ತು ಎಷ್ಟು ಅಡುಗೆ ಮಾಡಿದ್ದೀವಿ, ಎಷ್ಟು ಊಟಗಳನ್ನು ಸಿದ್ಧಪಡಿಸಿದ್ದೀವಿ, ಎಷ್ಟು ಬಳಕೆ ಆಗಿದೆ ಮತ್ತು ಎಷ್ಟು ವೇಸ್ಟ್ ಆಗಿದೆ ಅಂತೆಲ್ಲ ಅದರಲ್ಲಿ ಹಾಕಿದ್ದಾರೆ. ಅಂದರೆ ಅನ್ನವನ್ನು ವ್ಯರ್ಥ ಮಾಡಬಾರ್ದು ಅಂತ ಹೇಳಿ. ನೋಡಿ, ಐಸ್ ಕ್ರೀಮ್ ಬಾಕ್ಸ್ ಕೂಡ ಇದೆ, ಕುಡಿಯೋದಕ್ಕೆ ಶುದ್ಧವಾದ ನೀರಿದೆ. ಐಸ್ ಕ್ರೀಮನ್ನು ವಾರದ ಕೊನೆಯಲ್ಲಿ ಒನ್ ಡೇ ಐಸ್ ಕ್ರೀಮು ಕೊಡ್ತಾರೆ. ಅಂದರೆ ಮಕ್ಕಳಿಗೆ ಯಾವುದನ್ನು ಕೂಡ ಕ್ರೇವಿಂಗ್ ಆಗಬಾರ್ದು. ಅಂದರೆ ಸ್ನ್ಯಾಕ್ಸಲ್ಲಿ ಅವ್ರಿಗೆ ಚಾಟ್ಸು ಕೂಡ ಕೊಡ್ತಾರೆ ಒಂದೊಂದು ದಿವಸ. ವೀಕೆಂಡಲ್ಲಿ ಐಸ್ ಕ್ರೀಮು ಯಾವುದಕ್ಕೂ ನಾವೇನೋ ಮಿಸ್ ಮಾಡ್ಕೋತಿದ್ದೀವಿ, ಈ ಅಪ್ಪ ನಾನು ಇಲ್ಲಿ ಇರಬಾರ್ದಪ್ಪ, ಹೊರಟೋಗ್ಬಿಡ್ಬೇಕು ನಾನು ಅನ್ನೋ ರೀತಿಯಲ್ಲಿ ಅನಿಸ್ಲೇಬಾರ್ದು ಅನ್ನೋ ರೀತಿಯಲ್ಲಿ ಅವರು ಎಲ್ಲ ರೀತಿ ಊಟದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ನೋಡಿ, ಗಣ್ ಅಲ್ಲಿ ಗಣಪತಿ ಒಂದು ಪೂಜೆಯನ್ನು ಮಾಡಿದರು. ಲೈಟಿಂಗ್ ಎಲ್ಲ ತುಂಬ ಚೆನ್ನಾಗಿತ್ತು. ನೋಡಿ, ಅಲ್ಲಿ ಹಾಕಿದ್ದಾರೆ ಮೆನು ಏನು ಅಂದ್ಬಿಟ್ಟು, ಮಾರ್ನಿಂಗ್ ತಿಂಡಿ ಏನು, ಲಂಚ್ಗೇನು, ಸ್ನ್ಯಾಕ್ಸ್ ಏನು, ಡಿನ್ನರ್ ಏನು ಅಂತ ಹೇಳಿ ಮೊದಲೇ ಡಿ ಅವರು ಡಿಸ್ಪ್ಲೇ ಮಾಡಿಬಿಟ್ಟಿರ್ತಾರೆ. ಹಾಗಾಗಿ ಮಕ್ಕಳು ಮೆಂಟಲಿ ಪ್ರಿಪೇರ್ ಆಗ್ಬೋದು, ನಂಗೆ ಸಂಜೆ ಸ್ನ್ಯಾಕ್ಸ್ ಸಿಗ್ಬೋದು ಅಂತ ಹೇಳಿ ಊಟದ ಬಗ್ಗೆ ಹೆಚ್ಚು ಆಸಕ್ತಿ ಇರೋ ಅಂಥವ್ರಾದರೆ. ಈ ರೀತಿಯಲ್ಲಿ ನಾವು ಮಕ್ಕಳನ್ನ, ಮಗಳನ್ನು ಕಾಲೇಜ್ಗೆಲ್ಲ ಸೇರಿಸಿ ಅಲ್ಲಿ ಬಿಟ್ಬಿಟ್ಟು ತುಂಬ ಭಾರವಾದ ಮನಸ್ಸಿನಿಂದ ಅಲ್ಲಿಂದ ಹೊರಡ್ತಾ ಇದ್ದೀವಿ. ಯಾಕೆಂದರೆ ಮಗಳನ್ನ ಬಿಟ್ಟು ಹೋಗೋದು ಅಂದರೆ ಬೇಜಾರಲ್ವಾ, ಯಾಕೆಂದರೆ ಎಲ್ಲಿ ಇಲ್ಲಿವರೆಗೂ ನಾವು ಅವಳನ್ನ ಬಿಟ್ಟಿದ್ದಿದ್ದೇ ಇಲ್ಲ. ಆದ್ರೂ ಅವಳು ಒಂದು ಭವಿಷ್ಯಕ್ಕೋಸ್ಕರ ಬಿಟ್ಟಿರಲೇಬೇಕಾಗ್ತಿತ್ತು. ಹಾಗಾಗಿ ಮಗುನ ಅಲ್ಲಿ ಬಿಟ್ಬಿಟ್ಟು ನಾವು ಹೋಗ್ತಾ ಇದ್ದೀವಿ. ಮನೆ ಇವಾಗ ಬರಬೇಕಾದ್ರೆ ಮನಸ್ಸು ಎಷ್ಟು ಖುಷಿಯಾಗಿತ್ತು, ಆದರೆ ಹೋಗ್ಬೇಕಾದ್ರೆ ಅದೇ ಹಸಿರು, ಅದೇ ಸುಂದರವಾದಂತಹ ಒಂದು ಪ್ರಕೃತಿ ಇದ್ದರೂ ಕೂಡ ಅಷ್ಟು ಖುಷಿನೇ ಅನ್ನಿಸ್ತಾ ಇರಲಿಲ್ಲ. ಯಾಕೆಂತಂದರೆ ಮಗಳು ನಮ್ಮ ಜೊತೆ ಇರಲಿಲ್ಲ, ಅಲ್ಲಿ ಬಿಟ್ಟು ಬಂದಿದ್ದೀವಿ, ಹೇಗೋ ಎಂತೋ ಅಂತ ಹೇಳಿ ಒಂಥರ ಮನಸ್ಸು ಭಾರವಾಗಿತ್ತು. ಹಾಗೆ ಆದರೆ ನನ್ನ ಜೊತೆ, ನಮ್ಮ ಜೊತೆಗೆ, ನಾನು ನನ್ನ ಹಸ್ಬೆಂಡ್ ಜೊತೆಗೆ ಇನ್ನೊಬ್ಬರು ನನ್ನ ತಂಗಿ ಫ್ರೆಂಡು, ಅವರೇ ಆ್ಯಕ್ಚುಲಿ ನಮಗೆ ತಿಳಿಸ್ಕೊಟ್ಟಿದ್ದು, ಈ ಥರ ಕಾಲೇಜಿದೆ, ಅಡ್ಮಿಷನ್ ಮಾಡಿಸಿ ನೀವೂ ಚೆನ್ನಾಗಿದೆ ಅಂತ ಹೇಳಿ. ಅವರು ಕೂಡ ಅವರ ಒಂದು ಆ ಮಗುನೂ ಕೂಡ ಅಲ್ಲಿ ಬಿಟ್ಟರು. ಮಗುನ ಬಿಟ್ಟು ಅವರು ಗಂಡ ಹೆಂಡತಿ ಮತ್ತು ಅವ್ರ ಮಗ ಅವರು ನಮ್ಮ ಜೊತೆ ಜಾಯಿನ್ ಆಗಿದ್ದಾರೆ ನಮ್ಮ ಜರ್ನಿನಲ್ಲಿ. ನಾನು ಹೀಗೆ ಕ್ಯಾಮ್ ನಮ್ಮ ನಾವೊಂದು ಮೊಬೈಲಿಗೆ ಕೆಲಸ ಕೊಟ್ಟೇ ಇರ್ತೀನಿ. ಈ ಥರ ಒಂದು ಹಸಿರು ಎಲ್ಲಿ ಕಾಣಿಸೋದು, ಗ್ರೀನರಿ ಎಲ್ಲಿ ಕಂಡ್ರೂ ಅದನ್ನು ನಾನು ಶೂಟ್ ಮಾಡ್ಕೊ ಮಾಡ್ತಾ ಇರ್ತೀನಿ, ಅದನ್ನು ವೀಡಿಯೋ ಮಾಡ್ಕೊಳ್ತಾ ಇರ್ತೀನಿ. ಹಾಗೆ ಮಾಡ್ಕೊಳ್ತಾ ಬರ್ತಾ ಇದ್ದೆ. ವೆದರ್ ಚೆನ್ನಾಗಿತ್ತು, ಅಂದರೆ ಹೊರಟಾಗ ಮಳೆ ಸ್ಟಾರ್ಟ್ ಆಗೋ ಥರ ಇತ್ತು, ಆದರೂ ವೆದರ್ ಚೆನ್ನಾಗಿತ್ತು. ಫ್ರೆಂಡ್ಸ್, ನಾನು ನಾ ಹೇಳಿದ್ನಲ್ವ, ನಾನೊಬ್ಬ ವರ್ಕಿಂಗ್ ವುಮನ್ ಆಗಿದ್ದರೂ ಸಹ ನಿಮ್ಮೆಲ್ಲರೂ ಒಂದು ಫ್ರೆಂಡ್ಶಿಪ್ ಬೇಕು ಅಂತ ಹೇಳಿ ನಾನು ವೀಡಿಯೋಸ್ನ ಮಾಡ್ತಾಯಿದ್ದೀನಿ. ಆದರೆ ಹೆಚ್ಚು ಜನ ಸಬ್ಸ್ಕ್ರೈಬ್ ಆಗ್ತಾನೇ ಇಲ್ಲ, ವ್ಯೂಸು ಜಾಸ್ತಿ ಸಿಗ್ತಿಲ್ಲ. ಇದರಿಂದಾಗಿ ನನಗೆ ಒಂಥರ ಮಾಡಬೇಕಾ, ನಾನು ಇದನ್ನು ಕಂಟಿನ್ಯೂ ಮಾಡಬೇಕಾ ಅಂತ ಹೇಳಿ ಪ್ರಶ್ನೆ ಬರ್ತಾಯಿದೆ. ದಯವಿಟ್ಟು ದಯವಿಟ್ಟು ನನ್ನ ಒಂದು ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ತಿಳಿಸಿ ಈ ಥರ ಒಂದು ಚಾನಲ್ ಇದೆ ಅಂತ. ನನ್ನ ಚ ನನ್ನ ಒಂದು ಈ ಚಾನಲಿಂದ ನಿಮ್ಗೆ ಏನಾದ್ರು ಒಂದು ಚೂರು ಯೂಸ್ಫುಲ್ ಆಗಿರುವಂತಹ ವಿಷಯನಾದ್ರು ಸಿಗ್ತಿದೆ ಅಂತ ಹೇಳಿ ನಾನು ಅಂದ್ಕೊಳ್ತೀನಿ. ಯಾವ ಚಾನಲ್ ಯಾವಿದ್ರಲ್ಲೂ ಕೂಡ ನಾನೇನು ಆ ಥರ ಏನೂ ಕಂಟೆಂಟೇ ಇಲ್ಲಪ್ಪ ಅನ್ನೋ ಥರ ಮಾಡಿಲ್ಲ ಅಂತ ಅಂದ್ಕೊಳ್ತೀನಿ. ಆ ಥರ ಎಲ್ಲ ಮುಗಿಸ್ಕೊಂಡು ನಾವು ನೆಕ್ಸ್ಟು ಮಾಗಡಿಗೆ ಬಂದ್ವಿ. ಮಾಗಡಿಗೆ ಯಾಕಪ್ಪ ಅಂದರೆ ನೆಕ್ಸ್ಟ್ ಡೇ ಅಲ್ಲೊಂದು ಮದುವೆ ಇತ್ತು ಇಂಪಾರ್ಟೆಂಟ್, ಅದನ್ನ ನಾವು ಅಟೆಂಡ್ ಮಾಡಲೇಬೇಕಾಗಿತ್ತು. ಅದಕ್ಕೋಸ್ಕರ ಮಾಗಡಿಗೆ ಬಂದ್ವಿ. ನೋಡಿ, ನಮ್ಮ ತಾಯಿ ಮತ್ತು ನನ್ನ ತಂಗಿ, ನನ್ನ ತಮ್ಮನ ಹೆಂಡತಿ, ನಮ್ಮ ಮನೆಯವರು ಅಂದರೆ ನನ್ನ ಹಸ್ಬೆಂಡ್ ಎಲ್ಲರೂ ಸೇರಿ ಎಲ್ಲರೂ ಕೂಡ ಮದುವೆಗೆ ಬಂದಿದ್ದೀವಿ ಅಲ್ಲಿ ಮಾಗಡಿನಲ್ಲಿ ರಿಸೆಪ್ಷನ್ಗೆ. ಮದುವೆ ಮುಂದೆ ಜ ಒಂದು ಚೌಲ್ಟ್ರಿ ಮುಂದೆ ಈ ರೀತಿಯಲ್ಲೆಲ್ಲ ವ್ಯವಸ್ಥೆ ಮಾಡಿದರು. ತುಂಬ ಸಂತೋಷ ಆಯಿತು ಅದನ್ನು ನೋಡಿ. ಮನಸ್ಸೊಂದು ಸ್ವಲ್ಪ ಕಷ್ಟ ಆಗ್ತಿತ್ತಲ್ವ ಮಗಳನ್ನ ಬಿಟ್ಟು ಬಂದು, ಇಲ್ಲೊಂದು ಸ್ವಲ್ಪ ರಿಫ್ರೆಶ್ ಆಯಿತು ಅನಿಸ್ಬೋದು. ಇಲ್ಲಿ ಮಾಗಡಿ ಮದುವೆ ಆಗಿದ್ದರಿಂದ, ಮಾಗಡಿ ನನ್ನ ತವ್ರ ಮನೆ. ಇಲ್ಲಿ ಈ ಮದುವೆಗೆ ಹೋದರೆ ನನ್ನ ಒಂದು ಬಾಲ್ಯದ ಫ್ರೆಂಡ್ಸ್ ಎಲ್ಲನೂ ಸಿಗ್ಬೋದು ಅನ್ನೋ ಒಂದು ಆಸೆಯಿಂದನೇ ನಾನು ಹೋಗಿದ್ದು. ಈ ಥರ ಎಲ್ಲ ತುಂಬ ಚೆನ್ನಾಗಿ ಫೌಂಟೇನ್ ಎಲ್ಲನೂ ಮಾಡಿದರು, ನೋಡೋದಕ್ಕೆ ತುಂಬ ಚೆನ್ನಾಗಿತ್ತು. ನನ್ನ ವಂಡರ್ಲಾ ಸೀರೀಸ್ನ ದಯವಿಟ್ಟು ನೋಡಿ ಫ್ರೆಂಡ್ಸ್. ಅದನ್ನು ಕೂಡ ನನಗೆ ಎಷ್ಟು ಅನಾರೋಗ್ಯ ಇದ್ದರೂ ಒಂದು ಅದು ಒಂದು ಜ ಇದರಿಂದ ಮಾಡಿದ್ದೀನಿ, ಅದನ್ನೆಲ್ಲ ಮಾಡಬೇಕು, ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ. ಆ ಸೀರೀಸ್ನ ವಾಚ್ ಮಾಡಿ, ನನ್ನೆಲ್ಲ ವೀಡಿಯೋಸ್ನು ವಾಚ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನೋಡಿ, ಮದುವೆನಲ್ಲಿ ರಿಸೆಪ್ಷನ್ಗೆ ಈ ರೀತಿಯಲ್ಲಿ ಒಂದು ಫಾಗ್ ಎಫೆಕ್ಟನ್ನು ಕೊಟ್ಟಿದ್ದರು. ಈಗಂತೂ ಎಷ್ಟೆಷ್ಟು ಮುಂದುವರೆದಿದೆ ಅಲ್ವಾ, ಎಷ್ಟು ಎಲ್ಲಿ ನೋಡಿದ್ರು ಸೌಂದರ್ಯವನ್ನು ಹೊಮ್ಸೋದಕ್ಕೆ ಪ್ರಯತ್ನ ಪಟ್ಟಿರ್ತಾರೆ. ತುಂಬ ಚೆನ್ನಾಗಿತ್ತು. ಮತ್ತು ಮದುವೆ ಹೆಣ್ಣು ಗಂಡು ಜೋಡಿ ಕೂಡ ತುಂಬ ಚೆನ್ನಾಗಿತ್ತು. ಎಲ್ಲ ನಾವು ಎಂಜಾಯ್ ಮಾಡಿದ್ವಿ, ಫ್ಯಾಮಿಲಿ ಎಲ್ಲ ಸೇರಿದ್ರಲ್ವ, ಹಾಗಾಗಿ ತುಂಬ ಖುಷಿಯಾಗಿ ಎಂಜಾಯ್ ಮಾಡಿದ್ವಿ ಆ ಮೂಮೆಂಟನ್ನು. ಈ ರೀತಿಯಲ್ಲಿ ಒಂದು ಆ ಫ್ಲವರ್ ಡೆಕೋರೇಷನ್ ಏನಿತ್ತು ಅದು ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿತ್ತು. ಇದನ್ನೆಲ್ಲ ತೋರಿಸ್ಬೇಕಿತ್ತ ಅಂತ ನೀವು ಅನ್ಬೋದು, ಆದರೆ ಖುಷಿಯನ್ನು ಖುಷಿಯನ್ನು ಹಂಚ್ಕೊಳ್ಳೋಕ್ಕೇನಲ್ವಾ. ನೋಡಿ, ನಾನು, ನನ್ನ ತಂಗಿ, ನಮ್ಮ ತನಿಷ್ಕಾ, ರಮ್ಯಾ, ಮಮ್ಮಿ, ನಿಹಾಲ್ ಎಲ್ಲರೂ ಕೂಡ ಇದ್ದೀವಿ ಮದುವೆನಲ್ಲಿ. ರಿಸೆಪ್ಷನ್ಗೆ ಗಿಫ್ಟ್ ಕೊಡೋದಕ್ಕೆ ಕ್ಯೂನಲ್ಲಿ ನಿಂತ್ಕೊಂಡಿದ್ದೀವಿ. ಅಲ್ಲಿ ಒಂದು ಗ್ಲಿಮ್ಸನ್ನು ತಗೊಂಡಿದ್ದು. ನೋಡಿ, ಇವ್ರು ನನ್ನ ಚಡ್ಡಿ ದೋಸ್ತ್ಗಳು. ಅಂದರೆ ನಾವು ಚಿಕ್ಕವರಿಂದ ಅಂಗನವಾಡಿಯಿಂದನೂ ಜೊತೆ ಇದ್ದಂತಹ ಫ್ರೆಂಡ್ಸ್ ಇವರೆಲ್ಲ. ತುಂಬ ಸಂತೋಷ ಆಯಿತು ಅವರನ್ನು ಮೀಟ್ ಮಾಡಿದ್ದು. ಈಗ ಊಟಕ್ಕೆ ಕೂತ್ಕೊಂಡ್ವಿ. ನಮ್ಗೆ ಊಟಕ್ಕೆ ಕೂತ್ಕೊಳ್ಳೋಕ್ಕೂ ನೆಮ್ಮದಿ ಕೊಡಲ್ಲ, ಅಲ್ಲೂ ವೀಡಿಯೋ ಮಾಡ್ತೀಯ ಅಂತ ಹೇಳಿ ಪಾಪ ಅವರು ನೋಡ್ತಾ ಇದ್ದಾರೆ ನನ್ನ ಕಡೆ, ವೀಡಿಯೋ ಮಾಡ್ತಾಯಿದ್ದೀನಿ ಅಂತ. ಈ ರೀತಿಯಲ್ಲಿ ಒಳ್ಳೆ ಊಟ ಇತ್ತು. ಎಲ್ಲ ಊಟ ಎಲ್ಲ ಮುಗಿಸ್ಕೊಂಡು ನಂತರ ಎಲ್ಲನೂ ಮನೆಗೆ ಬಿಟ್ಟು ನಾನು ಮತ್ತು ನನ್ನ ಹಸ್ಬೆಂಡು ಮತ್ತು ಊರಿನ ದಾರಿಯನ್ನು ಹಿಡಿದ್ವಿ. ಅಂದರೆ ತುಮಕೂರಿಗೆ ಬಂದು ಸೇರಿದ್ವಿ. ಹತ್ತತ್ರ ಒಂದು ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ತುಮಕೂರಿಗೆ ಬಂದ್ವಿ. ಒಟ್ಟಾರೆ ನಮ್ಮ ಒಂದು ಮಗಳನ್ನು ಬಿಟ್ಟು ಬಂದು ಸೇರಿದ್ದು ಈ ರೀತಿಯಲ್ಲಿತ್ತು ಫ್ರೆಂಡ್ಸ್. ನೆಕ್ಸ್ಟು ಆ ಒಂದು ಐಸ್ ಕ್ರೀಮು ಇದನ್ನು ಕೂಡ ಪಾನ್ ಎಲ್ಲನೂ ಎಂಜಾಯ್ ಮಾಡಿದ್ವಿ. ನೋಡಿ, ಎಲ್ಲ ಮಕ್ಕಳು ಎಲ್ಲರೂ ಖುಷಿಯಾಗಿದ್ದಾರೆ. ನೋಡ್ತಾ ಇರ್ಬೋದು ನನ್ನ ಒಂದು ಔಟ್ಫಿಟ್ಟು ಸಿಂಪಲಾಗಿ ರೆಡಿಯಾಗಿದ್ದೆ ನಾನು. ಚೌಲ್ಟ್ರಿ ಇದು ಪೂರ್ವಜ ಅಂತ ಹೇಳಿ ಮಾಗಡಿನಲ್ಲಿರೋ ಅಂಥದ್ದು. ಒಟ್ಟಾರೆ ಹೀಗಿತ್ತು ಫ್ರೆಂಡ್ಸ್ ನಮ್ಮ ಒಂದು ಈ ಒಂದು ಮಗಳಿಗಾಗಿ ಮಾಡಿದಂತಹ ಜರ್ನಿ ಈ ರೀತಿಯಾಗಿತ್ತು. ಮಗಳನ್ನು ಬಿಟ್ಟು ಭಾರವಾದ ಮನಸ್ಸಿನಿಂದ ಊರಿಗೆ ವಾಪಸ್ ಬಂದ್ವಿ. ಇನ್ನು ನೆಕ್ಸ್ಟು ಕೂಡ ನಾನು ಶಾಲೆಯ ಪ್ರಾರಂಭ ಆಗಿದೆ. ಮತ್ತು ನಾನು ವೀಡಿಯೋಗಳನ್ನ ಈ ಒಂದು ಒತ್ತಡದಲ್ಲೂ ಮಾಡಬೇಕು ಅಂತ ಹೇಳಿ ನಿಮಗೆ ಆಸೆ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ನಾನು ಮತ್ತೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಓಕೆ, ನಾನು ಹೋಗಿ ಬರಲಾ? ಬಾಯ್.